Akashvani Mangaluru. ಸ್ಮೃತಿ ಧ್ವನಿ, ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ ಮೂರನೇ ಭಾಗ. ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ವಿಶ್ರಾಂತ ಪ್ರಾಧ್ಯಾಪಕರು, ಸೃಜನಾತ್ಮಕ ಸಾಹಿತಿಗಳು, ವಿಮರ್ಶಕರು ಹಾಗೂ ಸಂಶೋಧಕರಾದ ಡಾಕ್ಟರ್ ತಾಳ್ತಜೆ ವಸಂತಕುಮಾರ್. ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು ಡಾಕ್ಟರ್ ಯೋಗೀಶ್ ಕೈರೋಡಿ.
akashvani ಯ ಧ್ವನಿಮುದ್ರಿಕೆಯ ಈ ಸಂದರ್ಶನಕ್ಕೆ ಆಗಮಿಸಿರುವ ಡಾಕ್ಟರ್ ತಾಳ್ತಜೆ ವಸಂತಕುಮಾರ್ ಅವರಿಗೆ ಎಲ್ಲ ಶ್ರೋತೃಗಳ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಸರ್.
ನಮಸ್ಕಾರ, ಎಲ್ಲರಿಗೂ ಕೂಡ ಶುಭಾಶಯಗಳು.
ಸರ್, ಈಗ ಕಾಲೇಜಿನ kannada ವಿಭಾಗ ಅಂತ ಹೇಳಿದ್ರೆ ಅದು ಕೂಡ ಒಂದು ಒಂದು ನಾಡಿನ ಸಾಹಿತ್ಯದ ಕೇಂದ್ರವಾಗಿ ಅಲ್ಲ ಸರ್?
ಹೇಳಿ. ಹ್ಞೂ ಹ್ಞೂ ಹೌದು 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 ಹೌದು. ಮತ್ತು ನಾವು ಪಬ್ಲಿಕೇಶನು ಶುರು ಮಾಡಿದೆವು.
ಆ ರೀತಿ ಸಾಧ್ಯ.
ಮಕ್ಕಳಿಂದಲೇ ಒಂದು ಹಾಲು ತೆನೆ ಅಂತ, ನಮ್ಮ ಮೊದಲು ಹಾಲು ತೆನೆ ಅಂತ ಅದಕ್ಕೆ ಶೀರ್ಷಿಕೆ ಕೊಟ್ಟೆವು.
ಹಾಂ, ಹೌದು ಹೌದು.
ಮಕ್ಕಳ ಕವನ ಸಂಕಲನ ಒಂದು ಮಾಡಿದೆವು.
ಅದು ಐಚ್ಛಿಕ kannada ದ ಆರಂಭದ ಬ್ಯಾಚಲ್ಲೇ ಆರಂಭ ಮಾಡಿದ್ದೀರಾ?
ಪ್ರಾರಂಭ ಆವಾಗ ಶುರು ಮಾಡಿದ್ದು ನಾವು ಹಾಲು ತೆನೆ ಅಂತ.
ಹೌದೌದು
ಅದರಲ್ಲಿ ಇವರದ್ದೆಲ್ಲ ಕವಿತೆಗಳೆಲ್ಲ ಇವೆ.
ಹೌದೌದು
ಅನಂತರ ಎಲ್ಲರೂ ಅವರು ಕವಿಗಳಾಗಿ ಅನಂತರ ಹೆಸರು ಮಾಡಲಿಲ್ಲ, ಆ ಥರ ಕೂಡ ಮಾಡಿದೆವು ನಾವು.
ಹೌದು
ಆಮೇಲೆ ಅಮೃತರದ್ದೇ ಒಂದು ಪುಸ್ತಕ ಹಾಕಿದ್ದೀವಿ ಅದರಲ್ಲಿ, ಅವಿಲು ಅಂಥೇಳಿ ಅವರ ಒಂದು ಲೇಖನ ಸಂಕಲನ.
ಹೌದು.
ಆಮೇಲೆ ಒಂದು ನನ್ನ ಲೇಖನ ಸಂಕಲನದಲ್ಲಿ ಸಿಂಗಾರ ಅಂತ ನನ್ನ ಮೊದಲ ಕೃತಿ ಅದು, ಅಲ್ಲಿ kannada ಸಂಘದ ಪ್ರಕಟ ಪ್ರಕಟಣೆ ಬಂತು.
ಸಿಂಗಾರ್ ಅಲ್ಲಿ ಅಲ್ಲೇ kannada ಸಂಘದಲ್ಲಿ ಪ್ರಕಟ ಆಯಿತು.
ಹೀಗೆಲ್ಲ ಮತ್ತು ಮತ್ತೆ ಪ್ರಕಟಣೆ ಬೆಳೀತಾ ಹೋಯಿತು.
ಹೌದು.
ಆಮೇಲೆ ಅಮೃತ ಸೋಮೇಶ್ವರರಿಗೆ ಸ್ವತಃ ಅವರಿಗೆ ವೈಯಕ್ತಿಕವಾಗಿ ಅವರೊಬ್ಬ ಯಕ್ಷಗಾನ ಸಾಹಿತಿಯಾಗಿಯೂ ಕೂಡ ಹೆಸರು ಮಾಡಿದಾರಲ್ಲ, ಹಾಗೆ ಹೌದು, ಮೇಳಕ್ಕೆ ಅವರು ಪ್ರಸಂಗಗಳನ್ನು ರಚನೆ ಮಾಡಿ ಕೊಡ್ತಾ ಇದ್ರಲ್ಲ, ಹಾಗಾಗಿ ಮತ್ತೆ ನಮ್ಮಲ್ಲಿ ಯಕ್ಷರಂಜಿನಿ ಅಂತ ಶುರು ಮಾಡಿದೆವು ಕಾಲೇಜಿನಲ್ಲಿ.
ಆ ಕಾಲದಲ್ಲಿ ಧರ್ಮಸ್ಥಳ ಮೇಳಕ್ಕೆ ಅವರ ಹೌದು ಹೌದು.
ಆ ಯಕ್ಷರಂಜಿನಿಯ ಆಶ್ರಯದಲ್ಲಿ ಈ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಯಕ್ಷಗಾನ ಸ್ಪರ್ಧೆ ನಡೀತಾ ಇತ್ತು ಅವಾಗ.
ಹಾಂ,
ಯಾವಾಗಲೂ ಶೀಲ್ಡ್ ನಮಗೆ ವಿವೇಕಾನಂದ ಕಾಲೇಜಿಗೆ ಬರ್ತಾ ಇತ್ತು ಯಾವಾಗಲೂ ಕೂಡ ಆ ಶೀಲ್ಡ್.
ವಿವೇಕಾನಂದ ಕಾಲೇಜಿಗೆಲ್ಲ. ಅಂದರೆ ಅಲ್ಲಿಯ ಉಪನ್ಯಾಸಕರಿಗೆ ಇರುವ ಆಸಕ್ತಿ ಅದು ಮಕ್ಕಳಲ್ಲಿ ಬೆಳೀತಾ ಬೆಳೀತಾ ಹೋಗ್ತದೆ.
ಹ್ಞೂ ಹ್ಞೂ ಗುಣ ಹೌದು, ಆ ಸ ಮಕ್ಕಳಲ್ಲಿ ಅದು ಪ್ರತಿಫಲನಗೊಂಡು ಹಾಗೆ.
ಸಾಹಿತ್ಯ ಸಂಘದ ನಿರ್ದೇಶಕರಾಗಿ ನೀವೇ ಇದ್ರಿ ಅದರ.
ಹ್ಞೂ ಹೌದು, ನಾ ಅದು ಪ್ರಾರಂಭದಿಂದಲೇ ಅವರು ವಿಭಾಗದ ಮುಖ್ಯಸ್ಥರಾದರೂ ಕೂಡ ಅವರು ನನ್ನ ಬೆನ್ನು ತಟ್ಟಿ, ಅವರ ಶಿಷ್ಯನೂ ಹೌದು ನಾನು, ಅವರ ಅದು ತಾಳ್ತಜಿಯವರು ನಡೆಸ್ತಾರೆ ಅಂಥೇಳಿ ಅವರು ಮಾರ್ಗದರ್ಶನ ಮಾಡ್ತಾಯಿದ್ದರು.
ಹೌದು ಹೌದೌದು ನಡೆಸ್ತಾರೆ.
kannada ಸಂಘ ಪ್ರಾರಂಭದಿಂದ ನಾನು ಅದರ ಅಧ್ಯಕ್ಷನಾಗಿ ಇದ್ದೆ.
ಹೌದು.
ಅನಂತರ ನಾನು ಹೋದ ಮೇಲೆ ಮತ್ತೆ ಅಲ್ಲಿ ನಾನು ಮುಂಬೈಗೆ ಹೋದ್ನಲ್ಲ, ನಾನು ಬಿಟ್ಟು ಹೋದ್ನಲ್ಲ, ಮತ್ತೆ ಸ್ವಲ್ಪ ಕಾಲ ಅವರು ನಡೆಸಿದರು.
ಮುಂಬೈಗೆ ಹೋದೆ,
ಆಮೇಲೆ ಇವರು ಅನಂತರ ಬಂದವರು ಶ್ರೀಧರ್ ಇವರೆಲ್ಲ ಮತ್ತೆ ನಡೆಸಿಕೊಂಡು ಹೋದರು.
ಇವರು ನಡೆಸಿಕೊಂಡು ಹೋದರು ಅಂತೇಳಿ.
ಈಗಲೂ ಕೂಡ ಅದು ನಡೀತಾ ಇದೆ. ಆಮೇಲೆ ನಾವು ಮನೆ ಮನೆಗೆ ಸರಸ್ವತಿ ಅಂತ ಇಲ್ಲಿ ಎಸ್ ವಿ ಪರಮೇಶ್ವರ ಭಟ್ರು ಶುರು ಮಾಡಿದರು.
ಎಸ್ ವಿ ಪರಮೇಶ್ವರ ಭಟ್ರದ್ದು ಒಂದು ಕಾರ್ಯಕ್ರಮ.
ಹೌದು, ಯಾಕೆಂದರೆ ಅವರು ಇಲ್ಲಿ ಇದ್ದಾಗ ಅದನ್ನು ಮೊದಲು ಪ್ರಚೋದನೆ ಕೊಟ್ಟಂತಹದ್ದು, ಪುಸ್ತಕಗಳನ್ನು ಒಂದು ಕಟ್ಟು ಕಟ್ಟಿಕೊಂಡು ಚೀಲದಲ್ಲಿ ಮನೆ ಮನೆಗೆ ಹೋಗುವಂಥದ್ದು.
ಹೌದು ಹೌದು. ಮನೆ ಮನೆಗೆ ಹೋಗೋದು.
ಅಷ್ಟೋ ಎಷ್ಟೋ ಪುಸ್ತಕಗಳು ಹೋಗ್ತವೆ.
ಹೌದು
ಒಂದು ನಾವೇನು ಮಾಡಿದೆವು ಅಂದರೆ, ಆಧುನಿಕ ಕಾಲ ಅಲ್ವ, ನಡ್ಕೊಂಡು ಹೋಗ್ತಾ ಇರಲಿಲ್ಲ, ಒಂದು ಒಂದು ಕಾರ್ನಲ್ಲಿ ಹಾಕ್ಕೊಂಡು ಅದನ್ನು ಬೇರೆ ಬೇರೆ ಕಡೆಗಳಲ್ಲಿ ಹೋಗಿ ಆ ಕೆಲಸವನ್ನು ಕೂಡ ಶುರು ಮಾಡಿದೆವು ನಾವು.
ಹೌದು
ಆಮೇಲೆ ನಾವು ಸನ್ಮಾನ, ಹಿರಿಯ ಸಾಹಿತಿಗಳಿಗೆ. ಈಗ ಸೇಡಿಯಾಪು ಕೃಷ್ಣ ಭಟ್ರಿಗೆ ನಾವು ಉದಾಹರಣೆಗೆ ಸೇಡಿಯಾಪು ಕೃಷ್ಣ ಭಟ್ರನ್ನು ಸನ್ಮಾನಿಸಿದೆವು kannada ಸಂಘದ ವತಿಯಿಂದ.
ಹೌದು ಹೌದು ಹೌದು
ಹೇಗೆ ಅಂತಂದರೆ ಅವರ ಮನೆಗೆ ಹೋಗಿ ಸನ್ಮಾನಿಸಿದ್ದು. ಅವರಿಗೆ ಆಗ ಕಣ್ಣು ಕಾಣಿಸ್ತಾ ಇರಲಿಲ್ಲ, ಅವರು ಡಿಕ್ಟೇಟ್ ಮಾಡ್ತಾಯಿದ್ದರು ಅವರ ಬದುಕಿನ ಸಂಧ್ಯಾ ಸಮಯದಲ್ಲಿ, ಸಂಜೆ ಹೊತ್ತಿಗೆ ಅವರು ಡಿಕ್ಟೇಟ್ ಮಾಡೋದು, ಅದನ್ನು ಬೇರೆಯವರು ಬರ್ಕೊಳ್ಬೇಕು.
ಹಾಂ ಹೌದು
ಈಗ ಉದಾಹರಣೆಗೆ ಇವರು ಪಾದೇಕಲ್ಲು ವಿಷ್ಣು ಭಟ್ರು ಕೂಡ ಅವರಲ್ಲಿ ಲಿಪಿಕಾರನಾಗಿ ಕೆಲಸ ಮಾಡಿದ್ದಾರೆ ಕೆಲವು ಅವರ ಲೇಖನಗಳಿಗೆ.
ಮಾಡಿದ್ದಾರೆ,
ಅವರ ಮನೆಗೆ ನಾವು ಹೋಗಿ ಎಲ್ಲ ಸನ್ಮಾನದ ಉಪಕರಣಗಳನ್ನೆಲ್ಲ ತಗೊಂಡು ಅಲ್ಲಿಗೆ ಹೋಗಿ ಸನ್ಮಾನ ಮಾಡಿ ಬಂದಿದ್ದೇವೆ.
ಬಂದಿದೆ ಮಣಿಪಾಲ.
ಮಣಿಪಾಲದಲ್ಲಿ ಇದ್ದರು ಅವರಾಗ, ಅವರ ಮಗನ ಜೊತೆಗಿದ್ದರು, ಅಲ್ಲಿಗೆ ಹೋಗಿ ಸನ್ಮಾನ ಮಾಡಿದ್ದೇವೆ. ಆಮೇಲೆ ಒಂದು ಸಲ ರಾಜರತ್ನಂ ಬಂದಿದ್ದರು ನಮ್ಮಲ್ಲಿಗೆ.
ಹಾಂ, ಅವರದ್ದು ಹೇಗೆ ಸರ್ ಆ ಅವರ ಮಾತು, ರಾಜರತ್ನಂ ಅವರ ಮಾತನ್ನು?
ಹಾಗೆ ಹ್ಞೂ ಹ್ಞೂ ರಾಜರತ್ನ ಭಾಳ ಗಂಭೀರವಾದ ಇದು ಮಾತು ಅವರದ್ದು, ಅಂದರೆ ಅವರ ಮಾತಿನ ಶೈಲಿಯ ಆ ಕ್ರಮ ಹಾಗೆ ಬಹಳ ಗಂಭೀರ, ಬಹಳ ಅದರಲ್ಲಿ ಅರ್ಥಗರ್ಭಿತವಾಗಿ ಮಾತಾಡ್ತಾ ಇದ್ದರು.
ಹಾಂ, ಹೌದೌದು ಹೌದಾ,
ರಾಜರತ್ನಂ ಅವರದ್ದು ಎಷ್ಟರ ಮಟ್ಟಿಗೆ ಇತ್ತು ಅಂತಂದರೆ, ಅವರು ಈಗ ನೋಡಿ ಎಂಡು ಕುಡುಕ ರತ್ನ ಆಗಲಿ, ಅವರ ರತ್ನನ ಪದಗಳಿದೆಯಲ್ಲ, ಆ ಪದಗಳನ್ನು ನಾವು ಗಮನಿಸಿ ಅವರನ್ನು ನೋಡಿದರೆ ಅದಕ್ಕದಕ್ಕೂ ತೀರಾ ಅಜಗಜಾಂತರ ಅಂತ.
ಪದಗಳುಂಟು, ಹೌದು ಹೌದು. ಅದೇ ನಾನು ಅದಕ್ಕೆ ಕೇಳಿದೆ ಅವರ. ಹೌದು,
ಇಲ್ಲಿ ಇದರಲ್ಲಿ ವ್ಯಕ್ತವಾಗುವ ಕವಿ ಮನೋಧರ್ಮದ ವ್ಯಕ್ತಿತ್ವ ಬೇರೆ, ಅವರ ನಿಜದ ಬದುಕಿನ ಇದರಲ್ಲಿ ಬೇರೆ.
ವ್ಯಕ್ತಿತ್ವ, ಹೌದು, ವ್ಯಕ್ತಿತ್ವ ಬೇರೆ, ಗಂಭೀರವಾಗಿ ಮಾತನಾಡುವವರು.
ಬಹಳ ಗಂಭೀರವಾದ ನಡಿಗೆ ಅವರಿಗೆ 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 ಮತ್ತು ಬೀಚಿಯವರಿಗೆ ವಾಗ್ವಾದ ನಡೀತಾ ಇದ್ದ ದಿವಸಗಳದು.
ಹೌದಲ್ಲ.
ಬೀಚಿಯವರು ಏನಾಯ್ತು ಅಂತಂದರೆ, ಬಯಾಗ್ರಫಿ ನಿರ್ಭಯಾಗ್ರಫಿ ಅಂತ ಎರಡು ಪುಸ್ತಕಗಳು ಬಂದು ಆ ಕಾಲದಲ್ಲಿ, ಒಂದು ಬೀಚಿಯವರದ್ದು, ಇನ್ನೊಂದು ರಾಜರತ್ನಂ ಅವರದ್ದು. ಅಂದರೆ ಈಗ ಸಾಹಿತಿಗಳ ಜಗಳದಲ್ಲಿ ಸಹೃದಯರಿಗಾಗುವ ಲಾಭ ಏನಂತಂದರೆ ಎರಡು ಪುಸ್ತಕಗಳು ಬಂದವು ಅಂತ.
ಹ್ಞೂ, ಎರಡು ಪುಸ್ತಕ ಬರ್ತದೆ ಅದು.
ಆ ಥರದ ಆ ಹಿನ್ನೆಲೆ ಎಲ್ಲ ಇತ್ತು.
ಹ್ಞೂ,
ಅಂಥವ್ರನ್ನ ಬರೆಸಿದ್ದೆವು ನಾವು. ನಾವು ಕುವೆಂಪು ಅವ್ರನ್ನ ಬರೆಸಲಿಕ್ಕೆ ಆಗಲಿಲ್ಲ, ಒಂದು ಸಲ ಪ್ರಯತ್ನ ಪಟ್ಟೆವು, ಅವರು ಮತ್ತೆ ಆಗೋದಿಲ್ಲ ಅಂತ ಹೇಳಿದರು.
ಹೌದಾ,
ತೇಜಸ್ವಿ ಅವ್ರನ್ನ ಬರೆಸ್ಬೇಕು ಅಂತ ಪ್ರಯತ್ನ ಪಟ್ಟಿದ್ದೆವು, ಅವರು ಬರಲಿಲ್ಲ.
ಅವರು ಬರಲಿಲ್ಲ.
ನನಗೆ ತೋಟದ ಕೆಲಸ ಇದೆ ಅಂತ ಅವರು, ನನಗೆ ಈಗಲೂ ನೆನಪಿದೆ.
ಅಲ್ಲ, ತೇಜಸ್ವಿಯವರು ಆ ರೀತಿ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದು ಕಡಿಮೆ ಸರ್?
ಯಾವಾಗಲೂ ಇಲ್ಲ. ನಾನು ವಿಭಾಗಕ್ಕೆ ಅಲ್ಲಿ ಮುಂಬೈಗೆ ಕರೆಸಲಿಕ್ಕೆ ಪ್ರಯತ್ನ ಪಟ್ಟೆ, ಅನಂತರ ಅಲ್ಲಿಗೂ ನನ್ನ ನಾನು ಯಶಸ್ವಿ ಆಗಲಿಲ್ಲ.
ಅಲ್ಲ
ಅವರು ಹೋಗ್ತಲೇ ಇರಲಿಲ್ಲ.
ಅಲ್ಲ,
ಅವರು ಜಿ ಎಸ್ ಶಿವರುದ್ರಪ್ಪನವರ ಒತ್ತಾಯಕ್ಕೆ ಕಟ್ಟು ಬಿದ್ದು ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಒಂದು ಸಲ ಒಂದು ಸೆಮಿನಾರಿಗೆ ಬಂದಿದ್ದಾರೆ, ಒಂದು ಸಲ ಬಂದಿದ್ದಾರೆ.
ಹೌದಲ್ಲ.
ಅದು ಜಿ ಎಸ್ ಎಸ್ ಇದ್ದ ಅವರು ಹೇಳಿದ ಕಾರಣ.
ಅಂದರೆ ಅವರಿಗೆ ಅವರ ಆಸಕ್ತಿ ಇದು ಈ ಸಭೆ ಸಮಾರಂಭ ಮಾತು ಅದಲ್ಲ, ಅವರಿಗೆ ನಿಸರ್ಗದ ಒಡನಾಟ, ಬರಹ
ಇಲ್ಲ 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 ಅವರು ಅವ ಒಡನಾಟ ಅವರಿಗೆ ಆಗಬಹುದು ಅಂತ ಕಂಡದ್ದನ್ನು ಅವರು ಬರೀತಾ ಇದ್ದರು ಅಷ್ಟೇ ಹೊರತಾಗಿ ಅವರು ಪ್ರಚಾರ ಪ್ರಿಯರೂ ಅಲ್ಲ, ಮತ್ತು ಒಟ್ಟಿನ ಒಟ್ಟು ಸಮಾಜದ ಜೊತೆ ಹಾಗೆ ಬೆರೀತಾ ಇರಲಿಲ್ಲ ತೇಜಸ್ವಿಯವರು.
ಬರೀತಾ ಇದ್ರು. ಪ್ರಿಯರು ಅಲ್ಲ, ಅವು ಆ ಅವರಿಗೆ ಬೇಕಾದ ಅವರು ಒಂದು ಯಾವುದೋ ಒಂದು ಸಾಲು ಅಂದರೆ ನಮಗೆ ಬೇಕಾದ ಹಾಗೆ ಬದುಕುವುದು ತುಂಬ ಸುಲಭದ ಕೆಲಸ ಅಲ್ಲ ಅಂತ ಆ ರೀತಿ.
ಹ್ಞೂ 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 ಹೌದು ಅಲ್ಲ ಅಂತ ಹೌದು ಹಾಗಿದ್ದಾರೆ. ಹೌದು, ಅವರು ಹಾಗಾಗಿ ಅಲ್ಲ, ಅವರು ವಿದ್ಯಾಭ್ಯಾಸ ಆದಮೇಲೆ ಅವರು ಹಳ್ಳಿಗೆ ಬಂದದ್ದಲ್ಲ, ಜಾಗ ಮಾಡಿ ಅವರು ಆ ಮೈಸೂರಿನ ವಾತಾವರಣವನ್ನು ಬಿಟ್ಟೇ ಬಂದರು ಇಲ್ಲಿಗೆ.
ಹೌದೌದು, ಹೌದಾ, ವಾತಾವರಣ ಆಧುನಿಕ ಶಿಕ್ಷಣಗಳನ್ನೆಲ್ಲ ಪಡ್ಕೊ.
ಹೌದು ಹೌದು ಹೌದು
ಈಗ ನಮ್ಮಲ್ಲಿ ಹೇಗಿರ್ತದೆ, ಈಗ ಮಲೆನಾಡಿನಲ್ಲಿದ್ದಂಥ ಕುವೆಂಪು ಅವರು ಮೈಸೂರಿನ ನಗರಕ್ಕೆ ಹೋದರು, ಅವರ ಮಗ ಬೆಂಗಳೂರಿಗೋ ಅಮೇರಿಕಕ್ಕೋ ಹೋಗಬೇಕು.
ಹೌದು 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 ಅದು ಹೌದು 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 ಅದು ಇವರು ಮರಳಿ ಮಣ್ಣಿಗೆ ಅಂತ ಇವರು ಈ ಕಡೆಗೆ ಬಂದರು.
ಆ ರೀತಿಯ ಬೆಳವಣಿಗೆಯ ಕ್ರಮಗಳಿರುವುದು, ಯೋಚನೆಗಳು. ಈಗ ಮಕ್ ಮರಳಿ ಮತ್ತೆ ಇಲ್ಲಿಗೆ ಬಂದರು.
ಹೌದು, ಇಲ್ಲಿಗೆ ಬಂದರು.
ಇದು ಒಬ್ಬ ಸಾಹಿತ್ಯ ಈ ರೀತಿಯ ಧೋರಣೆಗಳು ಕೂಡ ಉಂಟಲ್ಲ, ಇನ್ನೊಂದು ಸಾಧ್ಯತೆಯನ್ನು ಲೋಕಕ್ಕೆ ತೆರೆಸ್ತದೆ ಅಂತ.
ಹೌದು ಹ್ಞೂ ಹೌದು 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 ಹ್ಞೂ ಹೌದು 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 ಹೌದು
ಒಂದು ಪುಸ್ತಕದ ಮೂಲಕ ಹೇಳುವುದು, ಮತ್ತೊಂದು ತೇಜಸ್ವಿ ಹೀಗೆ ಬದುಕಿದ್ರು ಅಂತ ಹೇಳುದು.
ಹೌದು ಹೌದು ಹೌದು. ಮತ್ತು ಇನ್ನೊಂದು ನೋಡಿ, ನಮಗೆ ಇನ್ನೊಂದು ತುಂಬ ಅನುಕೂಲ ಪುತ್ತೂರಿನಲ್ಲಿ ಏನಿತ್ತು ಅಂತಂದರೆ, ಶಿವರಾಮ್ ಕಾರಂತರ ಆ ದಿವಸಗಳಲ್ಲಿ ಅಲ್ಲಿದ್ದರು ಶಿವರಾಮ್ ಕಾರಂತರು.
ಹಾಗೆ ಆ ಅನುಭವ ಸ್ವಲ್ಪ ಹೇಳಿ ಸರ್.
ಹೌದು, ಅವರು ಬಾಲವನ, ಅವರ ಅನಂತರ ಅವರು ಬ್ರಹ್ಮಾವರದ ಕಡೆಗೆ ಅವರು ಅಲ್ಲಿಗೆ ಹೋದದ್ದು.
ಹೌದು ಹೌದಾ,
ಬಾಲವನದಲ್ಲೇ ಇದ್ದರು ಶಿವರಾಮ್ ಕಾರಂತರು, ಅವರ ಲೀಲಾ ಕಾರಂತರು ಅಲ್ಲೇ ಇದ್ದರು.
ಹೌದೌದು
ಅಮರ ಸೋಮೇಶ್ವರರು, ನಾನು, ನಾವು ಅವರಲ್ಲಿಗೆ ಹೋಗುವ ಕ್ರಮ ಇತ್ತು.
ಹೌದು
ಹೋದರೆ ಸಾಕ್ಷಾತ್ ಆಧುನಿಕ ದೂರ್ವಾಸ ಮುನಿ ಅಂತ ಹೇಳೋದು ನಾವು ಅವರನ್ನು.
ಅಲ್ಲ
ಅಂದರೆ ಸಿಟ್ಟಿನ ರೂಪ ನೋಡಿ ಅವರು, ಅವರ ಸ್ವರೂಪವೇ ಹಾಗೆಲ್ಲ, ಅವರ ಪುರುಸೊತ್ತು ನೋಡಿ ಅವರ ಎಲ್ಲ ನಿರೀಕ್ಷೆ ಮಾಡಿಕೊಂಡು ಹೋಗೋದು ನಾವು.
ಅಲ್ಲ ಹೌದು, ಅದನ್ನು ನಿರೀಕ್ಷೆ ಮಾಡಿಕೊಂಡೇ ಹೋಗುದು. ಅದನ್ನು
ಅವರು ಲೀಲಾ ಕಾರಂತರು ಅಷ್ಟೇ ಸೌಮ್ಯ, ನಮ್ಮನ್ನು ಬರಮಾಡಿಕೊಂಡು ನಮಗೆ ಬಾಯಾರಿಕೆ ಕೊಟ್ಟು ಎಲ್ಲ ಮಾಡೋದು. ಅಲ್ಲಿ ನೀವು ಬಾಲವನಕ್ಕೆ ಹೋಗಿರ್ಬೋದು ನೀವು, ಅಲ್ಲಿ ಅವರ ಅಧ್ಯಯನ ಕಕ್ಷ ಇದೆ.
ಹೋಗಿದ್ದೇನೆ ಸರ್ ಒಮ್ಮೆ.
ಅಧ್ಯಯನ ಕಕ್ಷ ಅಂದರೆ ಹೀಗೆ ಉಪ್ಪರಿಗೆ ಒಂದು ಸುತ್ತು ಸುತ್ತು ಬಳಸಿ ಮೆಟ್ಲು ಹತ್ತಿಕೊಂಡು ಮೇಲೆ ಹೋಗಬೇಕು. ಕಾರಂತರು ಮೇಲಿದ್ದಾರೆ ಅಂತ ಇವರೇ ಹೇಳ್ತಾರೆ. ಆ ಬಾಯಾರಿಕೆ ಎಲ್ಲ ಮೊದಲು ಇವರು ಕೊಡ್ತಾರೆ, ಅದನ್ನು ಕುಡಿದ ಮೇಲೆ ಮತ್ತೆ ಅಲ್ಲಿಗೆ ಹೋಗೋದು. ಮೂಡು ಒಳ್ಳೇದಿತ್ತ ಸ್ವಲ್ಪ ಹೊತ್ತು ಮಾತಾಡಬಹುದು ಅವ್ರ ಹತ್ರ.
ಹೌದು
ಮೂಡು <laughs> ಸರಿ ಇಲ್ಲ ಅಂತಂದರೆ ನಮಸ್ಕಾರ ಅಂತ ಹೇಳಿ ನಾವು ಹೊರಡೋದು.
ಹೌದು
ಇಂಥ ಅನುಭವ ಮೂರು ನಾಲ್ಕು ಸಲ ಆಗಿದೆ.
ಹೌದು
ಮಾತಾಡ್ತಾರೆ, ಮಾತಾಡೋದೇನಿಲ್ಲ, ಹಾಗೆಂತ ಇಲ್ಲ.
ಹೌದು
ಅವರ ಮೂ ಆ ದಿವಸದ ಮೂಡಿನ ಮೇಲೆ ಹೋಗ್ತದೆ.
ಹೌದು
ಕಾರಂತರು ಬಾಲವನದಲ್ಲಿ ಇದ್ದರು ಅವಾಗ.
ಹೌದು
ಆಮೇಲೆ ಅಲ್ಲಿದ್ದಾಗಲೇ, ನಾವು ಅಲ್ಲಿದ್ದಾಗಲೇ ಅವರು ಅಲ್ಲಿಂದ ಬಿಟ್ಟು ಈ ಕಡೆಗೆ ಬಂದರು, ಸಾಲಿಗ್ರಾಮಕ್ಕೆ ಬಂದರು. ಅಲ್ಲಿ ಒಬ್ಬರು ಏನಾಯಿತು ಅಂತಂದರೆ, ರಾಮಕೃಷ್ಣ ಐತಾಳ ಅಂತ ಒಬ್ಬರು ಇದ್ದರು ಅವಾಗ. ರಾಮಕೃಷ್ಣ ಲಾಡ್ಜ್ ಅಂತೆಲ್ಲ ಇತ್ತು ಬೆಂಗಳೂರಿನಲ್ಲಿ. ಅವರು ರಾಮಕೃಷ್ಣ ಐತಾಳರು ಒಂದು ಮನೆ ಕಟ್ಟಿಸಿ ಕಾರಂತರಿಗೆ ಏನು ಹೇಳಿದರು ಅಂತಂದರೆ, ನೀವು ಆ ಆ ಮನೆಯಲ್ಲಿ ಇರಬೇಕು, ಆ ಮನೆ ನನ್ನದು ಹೌದು, ಆದರೆ ನೀವು ಆ ಮನೆಯಲ್ಲಿ ಇರಬೇಕು ಅಂತ ಅವರು ಇವರನ್ನು ಕರೆಸಿಕೊಂಡ್ರು ಅಲ್ಲಿಗೆ. ಸುಹಾಸ ಅಂತ ಆ ಮನೆಗೆ ಹೆಸರು, ಸುಹಾಸ. ಸುಹಾಸಕ್ಕೆ ಶಿಫ್ಟ್ ಆದರು ಬಾಲವನದಿಂದ, ಯಾರು? ಶಿವರಾಮ ಕಾರಂತರು ಸಾಲಿಗ್ರಾಮದಲ್ಲಿ.
ಸಾಲಿಗ್ರಾಮ
ಆಮೇಲೆ ಏನಾಯ್ತು ಅಂತಾರೆ, ಅವರು ಕಾಲವಾದರು, ದಿವಂಗತರಾದರು, ಯಾರು? ರಾಮಕೃಷ್ಣ ಐತಾಳರು. ಆಮೇಲೆ ಅವರ ಅನಂತರ ಬಂದವರಿಗೆ ಮತ್ತೊಂದು ಸ್ವಲ್ಪ ಅವರೊಳಗೆ ಏನೋ ತೊಡಕು ಬಂದು ಕಾರಂತರು ಆ ಮನೆಯನ್ನು ಬಿಡಬೇಕಾಗಿ ಬಂತು ಅಲ್ಲಿಂದ. ಅದು ಕಾರಂತರ ಸ್ವಂತ ಆಸ್ತಿ ಏನಲ್ಲ, ಅದು ಅವರು ಕಟ್ಟಿಸಿಕೊಟ್ಟ ಮನೆ, ಅಲ್ಲಿದ್ದರು. ಆಮೇಲೆ ಅವರು ಅಲ್ಲಿ ಕೋಟ ಕೋಟದಲ್ಲಿಯೇ ಇದು ಮಾಡಿ ಪ್ರತ್ಯೇಕವಾಗಿ ಅಲ್ಲಿ ಅವರ ವಾಸವನ್ನು ಬದಲಾಯಿಸಿದರು ಶಿವರಾಮ ಕಾರಂತರು. ಶಿವರಾಮ ಕಾರಂತರು ಈ ವಿವೇಕಾನಂದ ಕಾಲೇಜ್ ಪ್ರಾರಂಭ ಆಗುವ ಹಂತದಲ್ಲಿ ಎಲ್ಲ Interview ಅಂದರೆ ಈ ಉಪನ್ಯಾಸಕ ಹುದ್ದೆಗೆ ಸಂದರ್ಶನ ಮಾಡುವ ಇದರಲ್ಲಿ ರಿಸೋರ್ಸ್ ಪರ್ಸನ್ ಆಗಿ, ಸಂಪನ್ಮೂಲ ವ್ಯಕ್ತಿಯಾಗಿ ಬಂದು ಕೂತುಕೊಳ್ಳುತ್ತಾ ಇದ್ದ ದಿನಗಳಿದ್ದುವಂತೆ.
ಮಾಡು
ನಾನು ಲೆಕ್ಚರ್ ಆಗಿ ಸೇರುವಾಗ ಇರಲಿಲ್ಲ, ಅದು ಹೇಗಿದ್ದಿರ್ಬೋದು ಅಂತ ನೀವೇ ಊಹಿಸಿಕೊಳ್ಳಿ.
ಅದು ಹೇಗಿದ್ದಿರು. ಹೌದು ಹೌದು
ಅದು ಹೇಗೆ ಅದಲ್ಲ, ವಿಶೇಷ ಅಂಶ ಏನಂತಂದರೆ, ಕೆಮಿಸ್ಟ್ರಿಗೆ, ಫಿಸಿಕ್ಸಿಗೆ, ಮ್ಯಾಥಮೆಟಿಕ್ಸಿಗೆ ಬರುವ ಲೆಕ್ಚರರನ್ನು ಸಂದರ್ಶನ ಮಾಡುವುದಕ್ಕೆ ಶಿವರಾಮ್ ಕಾರಂತರು ವಿವೇಕಾನಂದ ಕಾಲೇಜಿನ ಆಡಳಿತ ಮಂಡಳಿಯಲ್ಲಿ ಅವರೊಬ್ಬರು ಸದಸ್ಯರು ಆ ಕಾಲದಲ್ಲಿ ಇದ್ದರು ಅಂತ.
ಹಾಂ, ವಿವೇಕಾನಂದ ಕಾಲೇಜಿನ. ಹೌದು
ಮತ್ತೆ ಅವರು ಬರುವುದು ನಿಲ್ಲಿಸಿದ್ದಾರೆ.
ಹೌದು.
ನಾನು ಸೇರುವಾಗ ಅವರು ಇರಲಿಲ್ಲ.
ಅವರು ಅಲ್ಲ ವಿಭಾಗಕ್ಕೆ ಈಗ ಸಾಹಿತ್ಯದ ಕಾರ್ಯಕ್ರಮಕ್ಕೆಲ್ಲ ಕಾಲೇಜಿಗೆ ಬಂದದ್ದಿಲ್ಲ ನಿಮ್ಮ ನೆನಪಲ್ಲಿ?
ಅಲ್ಲಲ್ಲ, ಬರ್ ಬರ್ತಿದ್ರು ಅಂತ ಬರ್ತಿ ಬರ್ತಿದ್ರು ಬರ್ತಿದ್ರು ಬಂದರೆ ಅಲ್ಲಿ ಮೇಲೆ ಹೋಗಬೇಕು ಅಂತ ಅದೇನಿಲ್ಲ, ಐದು ನಿಮಿಷ ಬೇಕಾದ್ರೆ ಮುಂಚೆ ಕಾರಂತರು ಬರ್ತಾರೆ.
ಬಂದಿದ್ರ? ಹೌದು ಹೌದು, ತಡ.
ಅವರು ಅವರು ಬರ್ತೇನೆ ಅಂತ ಹೇಳಿದರೆ ಐದು ನಿಮಿಷ ಮುಂಚೆನೇ ಬಂದು ಕೂತ್ಕೊಳ್ತಿದ್ರು.
ಹೌದು,
ಅದು ಬರ್ತಿದ್ರು, ಭಾಗವಹಿಸ್ತಿದ್ರು. ಆ ಎಲ್ಲ ಅಪೂರ್ವವಾದ ಅನುಭವಗಳಿವೆ ಪುತ್ತೂರಿನ ಪರಿಸರದಲ್ಲಿ.
ಅನುಭವಗಳ. ವಿವೇಕಾನಂದ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿದ್ದ ತಾವು ದೂರದ ಮುಂಬೈ ವಿಶ್ವವಿದ್ಯಾನಿಲಯ kannada ವಿಭಾಗಕ್ಕೆ ಹೋಗ್ತೀರಿ. ಈ ಸಂದರ್ಭವನ್ನೊಮ್ಮೆ ನೆನಪಿಸಿ ಸರ್.
ಏನಾಯಿತು, ವಿವೇಕಾನಂದ ಕಾಲೇಜಿನಲ್ಲಿ ಇದ್ದಾಗಲೇ ನಾನು ಪಿ ಎಚ್ ಡಿ ಅಧ್ಯಯನವನ್ನು ಮಾಡ್ತಾ ಬಂದೆ. ಪ್ರೊಫೆಸರ್ ಶ್ರೀನಿವಾಸ್ ಹಾವನೂರವರು ಮಂಗಳೂರು ಯೂನಿವರ್ಸಿಟಿಯಲ್ಲಿ kannada ಪ್ರೊಫೆಸರು, ವಿಭಾಗ ಅಧ್ಯಕ್ಷರಾಗಿದ್ದರು. ಅವರು ನನ್ನ ಗೈಡ್. ಚಿದಾನಂದ ಮೂರ್ತಿಯವರ ಹತ್ರ ನಾನು ಹೋಗ್ತಾ ಇದ್ದೆ, ಮಾಹಿತಿಯನ್ನು ಸಂಗ್ರಹ ಮಾಡ್ತಾ ಇದ್ದೆ. ಅದೆಲ್ಲ ಮಾಡಿ ನನ್ನ ಪಿ ಎಚ್ ಡಿ ಅಧ್ಯಯನವನ್ನು ನಾನು ಎಂಬತ್ತ ಐದನೇ ಇಸ್ವಿಗೆ ಪೂರೈಸಿದೆ. ಎಂಬತ್ತ ನಾಲ್ಕರಲ್ಲಿ ಒಂದು ವರ್ಷ ಮೊದಲೇ ಶ್ರೀನಿವಾಸ ಹಾವನೂರವರದ್ದು ಇಲ್ಲಿ ಅವರು ಕಾಂಟ್ರಾಕ್ಟ್ ಬೇಸಿಸ್ನಲ್ಲಿ ಬಂದರು. ಅವರು ಇಲ್ಲಿಂದ ಅವರ ಕಾಂಟ್ರಾಕ್ಟ್ ಅವಧಿ ಮುಗಿಯಿತು. ಅದೇ ಸಂದರ್ಭದಲ್ಲಿ ಅವರಿಗೆ ಮುಂಬೈ ಯೂನಿವರ್ಸಿಟಿಯಲ್ಲಿ ಅವರು kannada ಪ್ರೊಫೆಸರ್ ಆದರು. ಅಲ್ಲಿ ಚಿದಂಬರ ದೀಕ್ಷಿತ್ ಅಂತ ಪ್ರಥಮ kannada ಪ್ರೊಫೆಸರ್ ಇದ್ದರು. ಅವರು ರಿಟೈರ್ ಆದ ಪೋಸ್ಟ್ ಅದು. ಅಲ್ಲಿಗೆ ಇವರನ್ನು ಅಪಾಯಿಂಟ್ ಮಾಡಿದರು. ಅವರಿಗೆ ಮತ್ತೆ ಎರಡು ಮೂರು ವರ್ಷದ ಅವಧಿ ಮಾತ್ರ ಇದ್ದದ್ದು ರಿಟೈರ್ ಆಗುವುದಕ್ಕೆ. ಶ್ರೀನಿವಾಸ ಹಾವನೂರವರು ಅಲ್ಲಿಗೆ ಹೋದಾಗ ಅವರು ನನಗೆ ವಿಶೇಷವಾಗಿ ಅವರೇ ಹೇಳಿದ್ದು, ನೀನು ಇಲ್ಲಿಗೆ ಬಾ, ಮುಂಬೈಗೆ ಬಾ, ಮುಂದೆ ನಿನಗೆ ಭವಿಷ್ಯವೂ ಕೂಡ ಚೆನ್ನಾಗಿರ್ತದೆ ಬಾ ಅಂತ ಹೇಳಿದರು. ಹಾಗೆ ನಾನು ನನ್ನ ಯಾವುದೇ ನನಗೆ ಸಮಸ್ಯೆ ಇರಲಿಲ್ಲ. ವಿವೇಕಾನಂದ ಕಾಲೇಜಿನಲ್ಲಿ ಪುತ್ತೂರಿನಲ್ಲಿ ಸಮಸ್ಯೆ ಇರಲಿಲ್ಲ. ನಾನು ಉಪನ್ಯಾಸಕನಾಗಿ ಸೇರಿದ್ದೆ, ಆಗಲೇ ಅದು ಯು ಜಿ ಸಿಯ ಕಕ್ಷೆಯ ಒಳಗೆ ಬಂದಿತ್ತು. ಆಮೇಲೆ ನಾನು ಪ್ರವಾಚಕ ಹುದ್ದೆಗೆ, ರೀಡರ್ ಪೋಸ್ಟಿಗೆ ಅರ್ಹತೆ ಸಂಪಾದಿಸಿ ಆಗಿತ್ತು.
ಹೌದು,
ಮುಂಬೈ ವಿಶ್ವವಿದ್ಯಾಲಯದಲ್ಲಿ ಲೆಕ್ಚರರ್ ಹುದ್ದೆ ಇತ್ತು. ಆದರೆ ಸ್ಯಾಲ್ರಿ ಪ್ರೊಟೆಕ್ಷನ್ ಕೊಡ್ತಾರೆ ಅವರು ಈ ಇದನ್ನು. ಆಮೇಲೆ ಔಟ್ ಆಫ್ ಸ್ಟೇಟ್ ಸರ್ವಿಸ್ ಆದರೂ ಕೂಡ ಅದು ಕನ್ಸಿಡರ್ ಆಗ್ತದೆ, ಯು ಜಿ ಸಿ ಇದರೊಳಗೆ ಮುಂದುವರಿತದೆ ಅಂತ ಇತ್ತು.
ನಿಮ್ಮ ಇಲ್ಲಿಯ ಸೇವೆ ಅದು ಮುಂದುವರಿತದೆ
ಆ ಕಾರಣಕ್ಕೆ ನಾನು ಅರ್ಜಿ ಹಾಕಿಕೊಂಡೆ, ಅಲ್ಲಿಗೆ ಮನವಿ ಸಲ್ಲಿಸಿ ಸಂದರ್ಶನ ಮಾಡಿ ಅಲ್ಲಿ ನನ್ನ ನೇಮಕಾತಿ ಆಯಿತು. ಎಂಬತ್ತ ಆರನೇ ಇಸ್ವಿಯಲ್ಲಿ, ಅಂದರೆ ನಾನು ಹದಿನೈದು ವರ್ಷ ವಿವೇಕಾನಂದ ಕಾಲೇಜಿನಲ್ಲಿ ಉಪನ್ಯಾಸಕ ವೃತ್ತಿಯನ್ನು ಪೂರೈಸಿ ಮುಂಬೈ ವಿಶ್ವವಿದ್ಯಾಲಯದ kannada ವಿಭಾಗಕ್ಕೆ ಸೇರಿದೆ. ಅನಂತರ ಎಂಬತ್ತೊಂಬತ್ತರಲ್ಲಿ ಪ್ರೊಫೆಸರ್ ಹಾವನೂರವರು ರಿಟೈರ್ ಆದರು. ರಿಟೈರ್ ಆದ ಅನಂತರ ವಿಶ್ವವಿದ್ಯಾಲಯ ನನ್ನನ್ನು ಆವಾಗ ಹಂಗಾಮಿಯಾಗಿ ಮುಖ್ಯಸ್ಥ ಅಂತ ನೇಮಕ ಮಾಡಿತ್ತು. ಅದರ ಮರು ವರ್ಷ ನನ್ನ ಪ್ರಾಧ್ಯಾಪಕ ಮತ್ತು ಮುಖ್ಯಸ್ಥ ಅಂತ ನಾನು ಪದನಿಮಿತ್ತವಾಗಿ ಕೂಡ ನೇಮಕಗೊಂಡೆ. ನಾನು ಹಾಗಾಗಿ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಆದದ್ದು ತೊಂಬತ್ತನೇ ಇಸ್ವಿಯಲ್ಲಿ ಪ್ರೊಫೆಸರ್ ಆದೆ. ನಿವೃತ್ತನಾಗುವಲ್ಲಿವರೆಗೂ ಕೂಡ ಆ ಪ್ರೊಫೆಸರ್ ಹುದ್ದೆಯನ್ನು ಮಾಡಿ ನಾನು ಎರಡು ಸಾವಿರದ ಒಂಬತ್ತರ ಜನವರಿಯಲ್ಲಿ ಸೇವಾ ನಿವೃತ್ತಿ ಹೊಂದಿ ಊರಿಗೆ ಮರಳಿ ಬಂದೆ. ಮುಂಬೈ ವಿಶ್ವವಿದ್ಯಾಲಯದ kannada ವಿಭಾಗ ಹೇಗೆ ಅಂತಂದರೆ, ಅಂತರ ರಾಜ್ಯಗಳದ್ದು, ಅಂದರೆ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಎರಡು ರಾಜ್ಯಗಳ ಮಧ್ಯೆ ಒಂದು ವಿಶೇಷವಾದ ಒಪ್ಪಂದದ ಮೇರೆಗೆ ಆದಂಥ ವಿಭಾಗ ಅದು. ಕರ್ನಾಟಕದ ಒಂದು ವಿಶ್ವವಿದ್ಯಾಲಯದಲ್ಲಿ ಮರಾಠಿ ಸ್ನಾತಕೋತ್ತರ ಅಧ್ಯಯನ ವಿಭಾಗ, ಇದಕ್ಕೆ ಪರ್ಯಾಯವಾಗಿ ಮಹಾರಾಷ್ಟ್ರದ ಒಂದು ವಿಶ್ವವಿದ್ಯಾಲಯದಲ್ಲಿ kannada ಸ್ನಾತಕೋತ್ತರ ಅಧ್ಯಯನ ವಿಭಾಗ ಮಾಡೋದು ಅಂಥೇಳಿ ಎರಡು ರಾಜ್ಯಗಳ ನಡುವೆ ಒಂದು ಒಪ್ಪಂದ ಆಯಿತು.
kannada ಅದು ಕರ್ನಾಟಕ ಮಹಾರಾಷ್ಟ್ರ ಮಾತ್ರವ ಸರ್? ಈಗ ಮೆಡ್ರಾಸಲ್ಲಿ ಉಂಟು,
ಆಗಲಿಲ್ಲ, ಮೆಡ್ರಾಸಿಂದ ಅದು ಬೇರೆ ರೀತಿಯ ಹಿನ್ನೆಲೆಯದ್ದು, ಇಲ್ಲಿ ಇದಾಯಿತು, ಈ ಥರ ಆಯಿತು.
ಬೇರೆ ಇದೆ. ಹಾಂ,
ಆಗಿ ಅದೇನಾಯಿತು ಅಂತಂದರೆ, ಆವಾಗ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಮರಾಠಿ ವಿಭಾಗ ಮತ್ತು ಮುಂಬೈ ವಿಶ್ವವಿದ್ಯಾಲಯದಲ್ಲಿ kannada ವಿಭಾಗ ಮಾಡೋದು. ಯಾಕೆಂದರೆ ಮುಂಬೈಯಲ್ಲೇ ಕನ್ನಡಿಗರು ಕೂಡ ಇದ್ದಾರೆ, ಮಹಾರಾಷ್ಟ್ರದ ಬೇರೆ ವಿಶ್ವವಿದ್ಯಾಲಯಗಳಿಗಿಂತ ಅದು ಒಳ್ಳೆಯದು ಅಂತ ಅವರು ನಿರ್ಣಯಕ್ಕೆ ಬಂದರು.
ಕನ್ನಡಿಗರಿದ್ದಾರೆ.
ಹೀಗೆ ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತರಲ್ಲಿ kannada ವಿಭಾಗ ಅಧಿಕೃತವಾಗಿ ಮುಂಬೈ ವಿಶ್ವವಿದ್ಯಾಲಯದಲ್ಲಿ ಪ್ರಾರಂಭ ಆಯಿತು. ಮುಂಬೈ ವಿಶ್ವವಿದ್ಯಾಲಯದಲ್ಲಿ kannada ಅಧ್ಯಯನಕ್ಕೆ ಅವಕಾಶ ಇತ್ತು, ಅಂದರೆ ಕಾಲೇಜಿನ ಮೂಲಕ ಅಧ್ಯಯನ ಮಾಡಿ ಎಮ್ ಎ ಪರೀಕ್ಷೆ ಮುಗಿಸುವುದು ಈ ವ್ಯವಸ್ಥೆ ಇತ್ತು. ಆದರೆ ಅಧಿಕೃತ ವಿಭಾಗ ಪ್ರಾರಂಭ ಆದದ್ದು ಎಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ಪ್ರಾರಂಭ ಆಯಿತು. ಆಗ ಚಿದಂಬರ ದೀಕ್ಷಿತ್ ಅಂತ ಅವರು ಪ್ರಥಮ ಪ್ರಾಧ್ಯಾಪಕರು. ಅವರು ಎಂಬತ್ತ ಎರಡರಲ್ಲಿ, ಅಂದರೆ ಕೇವಲ ಮೂರು ವರ್ಷ ಅವರಿಗೆ ಸರ್ವಿಸ್ ಸಿಕ್ಕಿತು, ಅವರು ರಿಟೈರ್ ಆದರು. ಎಂಬತ್ತೆರಡರಿಂದ ಎಂಬತ್ತ ನಾಲ್ಕರಲ್ಲಿ ಶ್ರೀನಿವಾಸ ಹಾವನೂರವರು ಅಲ್ಲಿಗೆ ಹೋದದ್ದು. ಈ ಮಧ್ಯದ ಎರಡು ವರ್ಷ ಎಚ್ ಎಸ್ ಬಿಳಿಗಿರಿ ಅಂತ ನೀವು ಹೆಸರು ಕೇಳಿರ್ತೀರಿ, ಆಲೋಕ ಅಂತ ಪುಸ್ತಕ ಎಲ್ಲ ಬರೆದಿದ್ದಾರೆ.
ಹೌದು ಹೌದು,
ಅವರು ಮುಂಬೈ ವಿಶ್ವವಿದ್ಯಾಲಯದಲ್ಲೇ ಭಾಷಾ ವಿಜ್ಞಾನ ವಿಭಾಗದಲ್ಲಿ ಪ್ರೊಫೆಸರ್ ಆ್ಯಂಡ್ ಹೆಡ್ ಅಂತ ವಿಭಾಗದ ಮುಖ್ಯಸ್ಥರಾಗಿ ಇದ್ದರು ಆ ಕಾಲಕ್ಕೆ. ಎಚ್ ಎಸ್ ಬಿಳಿಗಿರಿ ಅವರು ಉಸ್ತುವಾರಿ ನೋಡಿಕೊಳ್ಳುತ್ತಾ ಇದ್ದರು ಅಷ್ಟೇ ಇದನ್ನು, kannada ವಿಭಾಗದ್ದು.
kannada ವಿಭಾಗದ
ಮತ್ತು ಶ್ರೀನಿವಾಸ ಹಾವನೂರವರು ಎಂಬತ್ನಾಲ್ಕರಲ್ಲಿ ಆದರು, ಎಂಬತ್ತೊಂಬತ್ತರಲ್ಲಿ ಅವರು ರಿಟೈರ್ ಆದರು. ಎಂಬತ್ತೊಂಬತ್ತರ ಮಾರ್ಚಿಯಲ್ಲಿ ಅವರು ರಿಟೈರ್ ಆದರು. ಮಾರ್ಚಿ ಅವರು ರಿಟೈರ್ ಆದ ಆ ದಿನಾಂಕದಿಂದಲೇ ವಿಭಾಗದ ಮುಖ್ಯಸ್ಥನಾಗಿ, ಆವಾಗ ನಾನು ಹಂಗಾಮಿಯಾಗಿ, ತೊಂಬತ್ತರಿಂದ ರೆಗ್ಯುಲರ್ ಆಗಿ ವಿಭಾಗದ ಹೊಣೆಯನ್ನು ಹೊರಬೇಕಾಗಿ ಬಂತು. ಆ ವಿಶ್ವವಿದ್ಯಾಲಯದ ವಿಭಾಗದಲ್ಲಿ ಹೇಗಿತ್ತು ಅಂತಂದರೆ, ನಮಗೆ ಮುಂಬೈಯಲ್ಲಿ ನೆಲೆಸಿರುವ ಕನ್ನಡಿಗರಿದ್ದಾರೆ, ಅಲ್ಲಿಂದ ವಿದ್ಯಾರ್ಥಿಗಳು ಬರ್ತಾಯಿದ್ದರು, ಕರ್ನಾಟಕದಿಂದಲೂ ಕೂಡ ಬರ್ತಾಯಿದ್ದರು. ಆ ವಿಶ್ವವಿದ್ಯಾಲಯದ ನಿಯಮದ ಪ್ರಕಾರ ನಾವು ಪರಮಾವಧಿ ಇಪ್ಪತ್ತು ಸಂಖ್ಯೆ, ಇಪ್ಪತ್ತರವರೆಗೆ ವಿದ್ಯಾರ್ಥಿಗಳನ್ನು ತಗೊಳ್ಬಹುದು.
ವಿದ್ಯಾರ್ಥಿಗಳನ್ನು ತಗೊಳ್ಳಿ
ಆದರೆ ಇಪ್ಪತ್ತು ಎಂದೂ ಆಗಲಿಲ್ಲ, ಅಷ್ಟೇನು ಆಗಿರಲಿಲ್ಲ. ಆದರೆ ಸಾಮಾನ್ಯವಾಗಿ ನಮ್ಮಲ್ಲಿ ಒಂದು ಎಂಟು, ಹತ್ತು, ಹನ್ನೆರಡು ಈ ಥರದಲ್ಲಿ ವಿದ್ಯಾರ್ಥಿಗಳು ಪ್ರತಿ ವರ್ಷ ಸಿಗ್ತಾಯಿದ್ರು, ನಮಗೆ ಏನು ತೊಂದರೆ ಆಗ್ತಾ ಇರಲಿಲ್ಲ.
ವಿದ್ಯಾರ್ಥಿ.
ಆಮೇಲೆ ಅಲ್ಲೂ ಕೂಡ ಅಷ್ಟೇ, ಆ ಒಳ್ಳೆಯ ಕನ್ನಡದ ಅನಂತರದ ಕೆಲಸ ಮಾಡಿದಂಥವರೆಲ್ಲ ನನ್ನ ವಿದ್ಯಾರ್ಥಿಗಳಾಗಿ ಅಲ್ಲಿ ಅಭ್ಯಾಸ ಮಾಡಿದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನೆನೆಸಿಕೊಳ್ತಾ ಇದ್ದೇನೆ. ಈಗ ಉದಾಹರಣೆಗೆ ಈಶ್ವರ ಅಲೆಯೂರು ಅಂತಿದ್ದಾರೆ, ಒಳ್ಳೆಯ ಪತ್ರಕರ್ತರು ಕೂಡ ಅವರು, ಈಶ್ವರ ಅಲೆಯೂರು.
ಹೌದು, ಗೊತ್ತಾಯ್ತು.
ಆಮೇಲೆ ಭರತ್ ಕುಮಾರ್ ಪೋಲಿಪು ಅಂತ ಅಲ್ಲಿ ರಂಗಭೂಮಿ ಬಗ್ಗೆ ಕೆಲಸ ಮಾಡಿದಂಥವರು, ಅವರು ಅಲ್ಲೇ ಅಭ್ಯಾಸ ಮಾಡಿದರು.
ಹೌದು,
ಆಮೇಲೆ ಈಗ ವಿಭಾಗದ ಮುಖ್ಯಸ್ಥರಾಗಿರೋ ಜಿ ಎನ್ ಉಪಾಧ್ಯಾಯ ಅವರು ಕೂಡ ನನ್ನ ವಿದ್ಯಾರ್ಥಿಯೇ, ಅಲ್ಲೇ ಎಮ್ ಎ ಮಾಡಿದರು.
ಉಪಾಧ್ಯಾಯ
ಎಂ ಫಿಲು ನನ್ನ ಹತ್ರ ಮಾಡಿದರು ಅವರು. ಪಿ ಎಚ್ ಡಿಗೂ ನಾನೇ ಮಾರ್ಗದರ್ಶಕ ಅವರಿಗೆ, ಅವರು ಅಲ್ಲೇ ಅಭ್ಯಾಸ ಮಾಡಿದರು.
ಮಾರ್ಗ.
ಆಮೇಲೆ ಹಂಪಿಯಲ್ಲಿ ರಿಜಿಸ್ಟ್ರಾರ್ ಆಗಿದ್ದೆಲ್ಲ ರಿಟೈರ್ ಆದರು ಸುಬ್ಬಣ್ಣ ರೈ ಅಂತ, ಅವರು ನಮ್ಮಲ್ಲೇ ಪಿ ಎಚ್ ಡಿ ಮಾಡಿದರು, ಮುಂಬೈಯಲ್ಲಿ ಮಾಡಿದರು. ಆಮೇಲೆ ಇಲ್ಲಿ ಸರ್ಕಾರಿ ಕಾಲೇಜು ಒಂದರಲ್ಲಿ ಈಗ ಪ್ರಿನ್ಸಿಪಾಲ್ರಾಗಿ ಕೆಲಸ ಮಾಡ್ತಾ ಇದ್ದಾರೆ ಡಾಕ್ಟರ್ ವರದರಾಜ್ ಚಂದ್ರಗಿರಿ, ಅವರು ಕೂಡ ನನ್ನ ವಿದ್ಯಾರ್ಥಿ, ಅವರು ಅಲ್ಲಿ ಮಾಡಿದರು.
ಚಂದ
ಪಿ ಎಚ್ ಡಿ ಅಧ್ಯಯನಕ್ಕೆ ಅವರು ಅಲ್ಲಿಗೆ ಬಂದಿದ್ದರು, ಅಲ್ಲಿ ಮಾಡಿದರು.
ಸರ್, ಅಲ್ಲಿ ಕರ್ನಾಟಕದಿಂದ ಅಲ್ಲಿಗೆ ಹೋಗುವವರಿಗೆ ಅಲ್ಲಿ ಅಧ್ಯಯನ ಮಾಡುವವರಿಗೆ ಏನಾದರೂ ವಿಶೇಷ ಸೌಲಭ್ಯಗಳು ಹಾಗೆ ಏನಾದರೂ ಇತ್ತಾ?
ಹಾಂ. ಹೌದು ಹೌದು ಈಗ kannada ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಈಗ ಎಮ್ ಎ ಅಧ್ಯಯನ ಮಾಡುವ ವಿದ್ಯಾರ್ಥಿಗೆ, ಯಾರೇ ವಿದ್ಯಾರ್ಥಿಗಳು ಅಲ್ಲಿ ಬಂದರೂ ಕೂಡ ಅವರಿಗೆ ಎರಡು ಸಾವಿರ ರೂಪಾಯಿ ಮಾ ಮಾಹೆಯಾನ, ಅಂದರೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಹಾಗೆ, ಅಂದರೆ ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರದ ಒಂದು ಫೆಲೋಶಿಪ್ಪು ಕೊಡ್ತಾರೆ, ಸರ್ಕಾರದ ವತಿಯಿಂದ ಬರ್ತದೆ ಎಮ್ ಎ ಅಧ್ಯಯನ ಮಾಡುವವರಿಗೆ.
ಹೌದು ಹೌದು
ಆಮೇಲೆ ನೋಡಿ, ಅಲ್ಲಿ ಪಿ ಎಚ್ ಡಿ ಮಾಡಿದವರ ನಾನೀಗ ಹೇಳ್ತಾ ಇದ್ನಲ್ಲ, ಡಾಕ್ಟರ್ ಗಿರಿಜಾ ಶಾಸ್ತ್ರಿ ಅಂತಿದ್ದಾರೆ.
ಹೌದು
ಆಮೇಲೆ ಅವರ ಜೊತೆಗೆ ಡಾಕ್ಟರ್ ರಘುನಾಥ್ ಅಂತ, ಅವರು ಅಲ್ಲಿ ಆರ್ ಜೆ ಕಾಲೇಜ್ ಅಂತ ಅಲ್ಲಿ kannada ಪ್ರಾಧ್ಯಾಪಕರಾಗಿದ್ದರು, ನಿವೃತ್ತರಾದರು ಈಗ.
ಹೌದು
ಆ ರಘುನಾಥ್ ಅವರು, ಗಿರಿಜಾ ಶಾಸ್ತ್ರಿ ಅವರು ನನ್ನ ಹತ್ರವೇ ಪಿ ಎಚ್ ಡಿ ಮಾಡಿದ್ದವರು ಇಬ್ಬರು ಕೂಡ, ಗಂಡ ಹೆಂಡತಿ.
ಹೌದು
ಆಮೇಲೆ ವೆಂಕಟೇಶ್ ಜೋಯಿಸ್ ಅಂತ ಇದ್ದಾರೆ, ಕೆಳದಿ ಮ್ಯೂಸಿಯಂನಲ್ಲಿ ಡೈರೆಕ್ಟರ್ ಆಗಿದ್ದರು, ಈಗ ಜಸ್ಟ್ ಅವರು ರಿಟೈರ್ಡ್.
ಹೌದು
ಈಗ ಕೆಳದಿ ಗುಂಡಾ ಜೋಯಿಸ್ ಅಂತ ಹಿಂದೆ ತುಂಬ ಪ್ರಸಿದ್ಧ ಹೆಸರು, ಅವರ ಮಗ ಇವರು ವೆಂಕಟೇಶ್ ಜೋಯಿಸ್ ಅಂತ, ಅವರು ನನ್ನ ಹತ್ರವೇ ಪಿ ಎಚ್ ಡಿ ಮಾಡಿದರು.
ಹೌದು
ಆಮೇಲೆ ಇನ್ನೊಂದು ನಿಮ್ಮ ಜೊತೆಗೆ ನಾನು ಹಂಚಿಕೊಳ್ಳುವ, ಶ್ರೋತೃಗಳ ಜೊತೆಗೂ ಹಂಚಿಕೊಳ್ಳುವ ಅಂಶ ಇದೆ. ಏನಂತಂದರೆ, ವಯಸ್ಸಿನಲ್ಲಿ ನನ್ನ ತಾಯಿಯ ವಯಸ್ಸಿನವರು ಡಾಕ್ಟರ್ ಸುನೀತಾ ಶೆಟ್ಟಿಯವರು.
ಹೌದು
ಅವರು ಮುಂಬೈಯಲ್ಲೇ ಒಂದು ಸೋಮಯ್ಯ ಕಾಲೇಜ್ ಅಂತ ಇದೆ, ಅಲ್ಲಿ kannada ಪ್ರಾಧ್ಯಾಪಿಕೆಯಾಗಿ ನಿವೃತ್ತರಾದವರು ಲಾಂಗ್ ಬ್ಯಾಕ್. ಅವರು ಪಿ ಎಚ್ ಡಿ ಅಧ್ಯಯನ ಅರ್ಧಕ್ಕೆ ನಿಲ್ಲಿಸಿದ್ರು. ನಾನು ಪ್ರಾಧ್ಯಾಪಕ ವಿಭಾಗ ಮುಖ್ಯಸ್ಥ ಆದಮೇಲೆ ಅವರಿಗೆ ವಿಶೇಷ ಪ್ರಚೋದನೆ ಕೊಟ್ಟೆ, ಮೇಡಮ್ ನೀವು ಹೇಗಾದರೂ ಪೂರೈಸಬೇಕು ಅಂತ. ಅವರಿಗೆ ಗೈಡಾಗಿ ನಾನೇ ಹೊಸದಾಗಿ ಪುನಃ ರಿಜಿಸ್ಟರ್ ಮಾಡಿಸಿ ಅವರು ನನ್ನ ಗೈಡೆನ್ಸ್ನಲ್ಲಿ ಶಿವರಾಮ ಕಾರಂತರ ಕಾದಂಬರಿಗಳ ಸ್ತ್ರೀ ಪಾತ್ರಗಳ ಮೇಲೆ ಅವರ ಉನ್ನತ ಅಧ್ಯಯನವನ್ನು ಅವರು ಪೂರೈಸಿದರು, ಪಿ ಎಚ್ ನಾ ಮಾಡಿ ಪಿ ಎಚ್ ಡಿ ಮುಗಿಸಿದರು, ಅವರ ಪೂರೈಕೆ ಆಯಿತು.
ನೀವೇ ಮಾರ್ಗದರ್ಶನ ಮಾಡಿದ್ದೆ.
ಇನ್ನೊಬ್ಬರು ಅಲ್ಲಿ ಸಂಜು ಶೆಟ್ಟಿ ಅಂತ, ಅವರು ಈಗ ಇಲ್ಲ, ಸೋಮಯ್ಯ ಕಾಲೇಜಿನಲ್ಲಿ kannada ವಿಭಾಗದಲ್ಲಿದ್ದರು. ಅವರು ಲಕ್ಷ್ಮೀಶನ ಜೈಮಿನಿ ಭಾರತದ ಮೇಲೆ ಅವರ ಅಧ್ಯಯನ ಮಾಡಿದರು. ಅವರು ತನ್ನ ಪಿ ಎಚ್ ಡಿ ಅಧ್ಯಯನ ಅರ್ಧಕ್ಕೆ ನಿಲ್ಲಿಸಿದ್ರು ಅವರು ಕೂಡ. ಅವರು ವಯಸ್ಸಿನಲ್ಲೂ ಕೂಡ ನನ್ನಿಂದ ಸ್ವಲ್ಪ ಸೀನಿಯರ್ ಅವರು. ಅವರು ನನ್ನ ಗೈಡೆನ್ಸಲ್ಲಿ ಮಾಡಿದರು. ಆಮೇಲೆ ಇಲ್ಲಿ ಸರಸ್ವತಿ ಅಂಥೇಳಿ ಇಲ್ಲಿ ಎಲೋಶಿಯಸ್ ಕಾಲೇಜಿನಲ್ಲಿ ವಿಭಾಗ ಮುಖ್ಯಸ್ಥೆಯಾಗಿದ್ದರು.
ಕಾಲೇಜಿನ ಸುಬ್ಬಣ್ಣರೈಗಳ ಶ್ರೀ
ಹೌದು, ಸುಬ್ಬಣ್ಣರೈಯವರ ಪತ್ನಿ ಇಲ್ಲಿ ಎಲೋಶಿಯಸ್ ಕಾಲೇಜಿನಲ್ಲಿದ್ದರು. ಆಮೇಲೆ ಅವರು ಕೂಡ ನನ್ನ ಹತ್ರ ತಮ್ಮ ಪಿ ಎಚ್ ಡಿ ಅಧ್ಯಯನವನ್ನು ಮಾಡಿದರು. ಆಮೇಲೆ kannada ವಿಶ್ವವಿದ್ಯಾಲಯ ಹಂಪಿಗೂ ಕೂಡ ನಾನು ಮಾರ್ಗದರ್ಶಕ ಆಗಿದ್ದೆ. ಆ ಸಂದರ್ಭದಲ್ಲಿ ನೀವು ಅಲ್ಲಿ ಪೂರೈಸಿದ್ರಿ.
ಹೌದು ಸರಿ,
ಆಮೇಲೆ ರಾಜೇಶ್ ಅಂತ ಅವರು ಗಟ್ಟಿಯವರ, ಕೆ ಟಿ ಗಟ್ಟಿಯವರ ಕೃತಿಗಳ ಮೇಲೆ ಅವರ ಅಭ್ಯಾಸ ಎಸ್ ಡಿ ಎಂ ಕಾಲೇಜಿನಲ್ಲಿದ್ದಾರೆ.
ಎಸ್ ಡಿ ಎಂ ಕಾಲೇಜಿನಲ್ಲಿದ್ದಾರೆ.
ಆಮೇಲೆ ಈಗ ದಕ್ಷಿಣ ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿರುವವರು ಶ್ರೀನಾಥ್ ಅವರು ಕೂಡ ನನ್ನ ಕೈಯಾರ್ ಕಿಂಜನ್ರೈಯವರ ಕೃತಿಗಳ ಮೇಲೆ ಅವರ ಪಿ ಎಚ್ ಡಿ ಅಭ್ಯಾಸವನ್ನು ಅವರು ಅಲ್ಲಿ ಮಾಡಿದರು.
ಅಧ್ಯಕ್ಷರು ಎಂ ಪಿ ಶ್ರೀನಾಥರು ನಿಮ್ಮ ಸ್ಟೇಟ್ ಮೇಲೆ.
ಹೀಗೆ ಅನೇಕರಿಗೆ ಪಿ ಎಚ್ ಡಿ ಅಧ್ಯಯನಕ್ಕೆ ಅನುಕೂಲ ಕಲ್ಪಿಸುವಂಥ ಒಂದು ಯೋಗ ಕೂಡ ನನಗೆ ಬಂತು. ಇದು ಒಂದು ಭಾಗ. ಆಮೇಲೆ ನಮ್ಮ ಇನ್ನೊಂದು ಅಂಶ ಏನಂತಂದರೆ, kannada ವಿಭಾಗ ತುಂಬ ಆ ಸಂದರ್ಭದಲ್ಲಿ ಸ್ಥಳೀಯ ಸಂಘ ಸಂಸ್ಥೆಗಳ ಜೊತೆಗೆ ಸಹಯೋಗದಲ್ಲಿ ಕಾರ್ಯಕ್ರಮಗಳನ್ನು ನಡೆಸ್ತಾ ಬಂತು.
ಹೌದೌದು.
ಇದರ ಪರಿಣಾಮವಾಗಿ ನಮ್ಮಲ್ಲಿ ದತ್ತಿನಿಧಿಗಳ ಸ್ಥಾಪನೆ ಆಯಿತು ಯೂನಿವರ್ಸಿಟಿಯಲ್ಲಿ. ನಾನು ಅಲ್ಲಿ ಸೇರುವುದಕ್ಕೆ ಮೊದಲು ಕೇವಲ ಎರಡು ದತ್ತಿನಿಧಿಗಳಿದ್ದು ಅಷ್ಟೇ, ಎರಡೇ ಎರಡಿತ್ತು. ನಾನು ಅಲ್ಲಿಂದ ಬಿಡಬೇಕಾದ್ರೆ ಅದು ಹನ್ನೊಂದು ಆಯಿತು. ಅಂದರೆ ಒಂಬತ್ತು ದತ್ತಿನಿಧಿಗಳು ಹೊಸದಾಗಿ ನನ್ನ ಕಾಲಾವಧಿಯಲ್ಲಿ ಸೇರ್ಪಡೆಗೊಂಡಿವೆ. ಯೂನಿವರ್ಸಿಟಿಯಲ್ಲಿ ದತ್ತಿನಿಧಿಗಳ ಸ್ಥಾಪನೆ ಆಯಿತು.
ಅಂದರೆ ಒಂದು ವಿಭಾಗ, ಒಂದು ವಿಶ್ವವಿದ್ಯಾನಿಲಯ ವಿಭಾಗ, ಅದು ಅಲ್ಲಿಯ ಪಠ್ಯಕ್ರಮ ಬೋಧನೆಗೆ ಸೀಮಿತ ಆಗದೆ ಮುಂಬೈಯಲ್ಲಿ ನೆಲೆ ನಿಂತ ಜನರ ಜೊತೆಗಿನ ಒಂದು ಬಾಂಧವ್ಯವಾಗಿ.
ಹಾಂ ಹ್ಞೂ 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 ಹೌದು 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 ನಾವು ಅದನ್ನು ಆ ಥರ ಮಾಡ್ತಾ ಬಂದೆವು.
ಹೌದು
ನಾವು ಎಷ್ಟೋ ಸಲ ಯಾವುದನ್ನು ನಾವು ಇನ್ಫಾರ್ಮಲ್ ಅಂತ ಹೇಳ್ತೇವಲ್ಲ, ಆ ಥರದಲ್ಲಿ ಬಹಳ ನಾವು ಅದನ್ನು ಕಟ್ಟುನಿಟ್ಟಾಗಿ ಯಾವುದನ್ನು ಈಗ ಪ್ರೋಟೋಕಾಲ್ ಅಂತ ಹೇಳಿ ಯಾವುದನ್ನು ನೋಡ್ತೇವಲ್ಲ, ಆ ಅಚ್ಚುಕಟ್ಟುತನ ಅದನ್ನೇ ನೋಡಲಿಕ್ಕೆ ಬರುವುದಿಲ್ಲ.
ಹೌದು, ಆ ರೀತಿ.
ಅದನ್ನು ಮೀರಿ ನಾವು ಯೋಚನೆ ಮಾಡಬೇಕಾಗ್ತದೆ. ವಿಶ್ವವಿದ್ಯಾಲಯದ ನಿಯಮಾವಳಿಗಳನ್ನು ಮೀರಿ ನಾವು ಎಷ್ಟೋ ಸಂದರ್ಭಗಳಲ್ಲಿ ನಾವು ಅವರ ಬಳಿಗೆ ಹೋಗಿ ಅವರ ಜೊತೆಗೆ ಬೆರೆತು ಕಾರ್ಯಕ್ರಮಗಳನ್ನು ನಡೆಸಿದ್ದು ಉಂಟು.
ಹೌದು ಹೌದು ಹೌದು.
ಅದಕ್ಕೆ ನಮಗೆ ಅವರ ಪ್ರಬಲವಾದ ವಿಶೇಷವಾದ ಪ್ರೋತ್ಸಾಹ, ಬೆಂಬಲ ಅದು ಕೂಡ ಸಿಕ್ಕಿದೆ ಮುಂಬೈಯಲ್ಲಿ.
ಕರ್ನ ಪ್ರಬಲ. ಈಗ ಮುಂಬೈ ಅಂತ ಹೇಳುವಾಗ ಇಡೀ ಕರ್ನಾಟಕ, ಅದರಲ್ಲೂ ಕೂಡ ನಮ್ಮ ಕರಾವಳಿ ಕರ್ನಾಟಕಕ್ಕೆ ಅದೊಂದು ಒಂದು ಅನ್ನದ ಬಟ್ಟಲಾಗಿಯೇ ಇತ್ತು.
ಹ್ಞೂ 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 ಹೌದು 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 ಹೌದು
ಬಹುತೇಕ ಮಂದಿ ಸರ್ ಈಗ ಮುಂಬೈಗೆ ಹೋದವರು ಅವರೆಲ್ಲ ಶಿಕ್ಷಣ ಪಡೆದು ಎಲ್ಲ ವ್ಯವಸ್ಥೆಯಾಗಿ ಹೋದವರಲ್ಲ, ಅವರು ಅನ್ನದ ದಾರಿ ಹುಡುಕ್ತಾ ಹೋದವರು.
ಹೌದು ಹೌದು ಅಲ್ಲ ಅಲ್ಲ ಹೌದು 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 ಹ್ಞೂ ಹ್ಞೂ ಹೌದು ಹೌದು
ಆ ರೀತಿ ಹೋದವರು ಅಲ್ಲಿ ಬೆಳೀತಾ ಬೆಳೀತಾ ಒಂದಿಷ್ಟು ಬೌದ್ಧಿಕವಾಗಿ ಭಾವನಾತ್ಮಕವಾಗಿ ಬೆಳೆಯುವುದಕ್ಕೂ ಕೂಡ ಈ ವಿಭಾಗ ಕಾರಣ ಆಯಿತು.
ಹೌದು ಹ್ಞೂ
ಈಗ ನಿಮಗೆ ಈ ನಿಮ್ಮದೇ ಪ್ರದೇಶದ ಪುತ್ತೂರಿನಲ್ಲಿದ್ದಂಥ ನಿಮಗೆ ದೂರದ ಒಂದು kannada ನಾಡಲ್ಲದ ಒಂದು ನಾಡಿನಲ್ಲಿ ಹೋದಾಗ ಅದನ್ನು ಹೇಗೆ ಸ್ವೀಕರಿಸಿದ್ರಿ ಮತ್ತು ಅದನ್ನು ಹೇಗೆ ನೀವು ಕನ್ನಡದ ಒಳಗಡೆ ಇದ್ದೀರಿ ಅಂತ ಹೇಗೆ ರೂಪಿಸಿದ್ದೀರಿ ಅಂತ?
ಹ್ಞೂ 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 ಹೌದು ಹೌದು. ಒಂದು ಏನಂತಂದರೆ ಮುಂಬೈಗೆ ಮತ್ತು ಉಳಿದ ನಮ್ಮ ಮಹಾನಗರಗಳಿಗಿರುವ ವ್ಯತ್ಯಾಸ ಏನಂತಂದರೆ, ಮುಂಬೈಯ ಒಂದು ಲೋಕ ಇದೆಯಲ್ಲ, ಅದು ಒಂದು ರೀತಿಯ ಮಾಯಾಲೋಕವೂ ಹೌದದು, ಅದೊಂದು ಮಾಯಾನಗರಿ ಅಂತ ಇದೆ. ಇನ್ನೊಂದು ವಿಶೇಷ ಅಂಶ ಏನಂತಂದರೆ, ನಾವು ಇಂಗ್ಲೀಷ್ನಲ್ಲಿ ಹೇಳ್ತೇವೆ ಸ್ಕೈ is the limit ಅಂತ. ಅಂದರೆ ಈಗ ಮನುಷ್ಯನ ಸಾಧನೆಗೆ ಯಾವುದು ಆತ್ಯಂತಿಕವಾದದ್ದು ಅಂತಂದರೆ ಸ್ಕೈ is the limit ಅಂತ, ಆಕಾಶವೇ ಒಂದು ಗಡಿ.
ಆಕಾಶ
ಆ ತರಹದ ಒಂದು ಅವಕಾಶಗಳ ನಗರಿ ಕೂಡ ಅದು. ಕೇವಲ ಮಾಯಾನಗರಿ ಅಷ್ಟೇ ಅಲ್ಲ, ಮುಂ ಅಲ್ಲ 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 ಅದರ ಜೊತೆಗೆ ನಾವು ಗಮನಿಸಬೇಕಾದದ್ದು ಏನಂತಂದರೆ, ಮುಂಬೈ ಅವಕಾಶಗಳ ನಗರಿ.
ವ್ಯಾಪಾರವೇ ಪ್ರಧಾನ ಅಂತ ಅಲ್ಲ.
ಆ ಅವಕಾಶಗಳಿಗೆ ಬೇಕಾದ ಅರ್ಹತೆಯನ್ನು ನಾವು ಸಂಪಾದಿಸಿಕೊಳ್ಳಬೇಕಷ್ಟೇ. ನಾವು ಅನರ್ಹರಾದರೆ ನಮ್ಮನ್ನು ಹೊರಗೆ ಕಳಿಸಿಬಿಡ್ತದೆ ಮುಂಬೈ. ಮುಂಬೈಯಲ್ಲಿ ನೀವು ಸಂದಿದ್ದೀರಿ ಅಂದರೆ ನೀವು you are something ಅಂತ. ಅಂದರೆ ನಾನು ಇದನ್ನು ಸ್ವಪ್ರಶಂಸೆಗೆ ಹೇಳಿಕೊಳ್ತಾ ಇಲ್ಲ, ಮುಂಬೈಯ ಬದುಕೇ ಹಾಗೆ.
ಹೌದು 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 ಅದು
ಮುಂಬೈ ವೇಗಶೀಲವಾದ ಬದುಕು, ಆದರೆ ಆ ವೇಗಶೀಲತೆಯ ಹಿಂದೆ ಒಂದು ಕ್ರಿಯಾಶೀಲತೆ ಇರ್ತದೆ ಅಂತ.
ಹೌದು
ಫಂಕ್ಷನಲ್ ವ್ಯಾಲ್ಯೂ ಅಂತ ಯಾವುದನ್ನು ಕರಿತೇವೆ ನಾವು, ಆ ಕ್ರಿಯಾಶೀಲತೆ ಇರ್ತದೆ.
ಹೌದು ಹೌದು ಸದಾ ಚಟುವಟಿಕೆಯಿಂದ ಇರಬೇಕು ಅಂತ.
ಹಾಂ ಹೌದು, ಆ ಕ್ರಿಯಾಶೀಲತೆ ನಿಮ್ಮಲ್ಲಿ ಇದ್ದರೆ ನೀವು ಅಲ್ಲಿ ಜೀವನಯಾಪನೆ ಮಾಡುವುದಕ್ಕೆ ಸಾಧ್ಯ. ಇದಕ್ಕೆ ನಿಮಗೆ ಸರಳ ಉದಾಹರಣೆ ಕೊಡ್ತೇನೆ ನಾನು. ಕೇವಲ ವಡಾಪಾವು ಮತ್ತು ಚಹಾ ಅಂದರೆ ನಿಮಗೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಒಳಗೆ ನೀವು ಜೀವನ ಮಾಡುವುದಕ್ಕೆ ಸಾಧ್ಯ ಉಂಟು.
ಚ
ಇದನ್ನು ನಾನು ಒಂದು ಮೆಟಾಫರ್ ಆಗಿ ಹೇಳಿದ್ದು, ರೂಪಕವಾಗಿ.
ಸರಿ ಸರಿ
ನೀವು ಎರಡು ಸಾವಿರ ರೂಪಾಯಿ ಖರ್ಚು ಮಾಡಿ ಒಂದು ಉಪಹಾರ ಪೂರೈಸಿಕೊಂಡು ಹೊರಗೆ ಬರಲಿಕ್ಕೂ ಸಾಧ್ಯ ಇದೆ ಮುಂಬೈಯಲ್ಲಿ. ಈ ಎರಡೂ ಅವಕಾಶಗಳು ಈಗ ನಾವು ಬೇರೆ ಮಹಾನಗರಗಳಲ್ಲಿ ನೋಡ್ತೇವೆ ಅದನ್ನು, ಬರೀ ಮುಂಬೈಗೆ ಇದು ಸೀಮಿತ ಏನಲ್ಲ, ಮುಂಬೈ ಮೊದಲಿಂದ ಹಾಗೆ ಅಂತ.
ಹೌದು
ಹಾಗಾಗಿ ನೋಡಿ, ಅಲ್ಲಿ ಈ ರಾತ್ರಿ ಶಾಲೆಗಳು, ಮುಂಬೈಯ ರಾತ್ರಿ ಶಾಲೆಗಳಿಗೆ ಸಾಂಸ್ಕೃತಿಕವಾದ ಮಹತ್ವ ಇದೆ.
ಹೌದು ಹೌದು
ನಮ್ಮ ಕನ್ನಡಿಗರು ಅನೇಕ ಇಲ್ಲಿ ತುಳು ಕನ್ನಡಿಗರು ಇದ್ದಾರಲ್ಲ, ಇವರು ಇಲ್ಲಿಂದ ಜೀವನಯಾಪನೆಗೆ ಮುಂಬೈಗೆ ಹೋದವರು. ಅವರು ಯಾವುದೋ ಹೋಟೆಲ್ನಲ್ಲಿ ಯಾವುದೋ ವೃತ್ತಿ ಮಾಡ್ತಾರೆ, ಯಾವುದೋ ಜೀನಸ್ ಅಂಗಡಿಯಲ್ಲಿ ಸಾಮಾನ್ಯ ನೌಕರನಾಗಿ ಸೇರಿಕೊಳ್ತಾರೆ.
ಕೆಲಸ ಮಾಡಿ
ಆಮೇಲೆ ರಾತ್ರಿ ಶಾಲೆಗೆ ಹೋಗಿ ಅವರು ಅಭ್ಯಾಸ ಮಾಡಿ, ಹೌದು ಹೌದೌದು ಹೌದು, ಜ್ಞಾನದ ಹಸಿವು ಇರ್ತದೆ, ಇನ್ನೊಂದು ಕಡೆ ಉದರಂಭರಣಕ್ಕಾಗಿ ಅವರು ಉದ್ಯೋಗ ಮಾಡಬೇಕು.
ಅವರಿಗೆ ಎರಡೂ ರೀತಿಯ ಹಸಿವು. ಹೌದು, ಮಾಡ್ತಾರೆ.
ಈ ಎರಡು ಹಸಿವನ್ನು ನೀಗಿಸುವ ಕೆಲಸವನ್ನು ಕೂಡ ಮುಂಬೈ ಮಾಡ್ತು.
ಒಂದು ವಿಶ್ರಾಂತಿ ಪಡೆಯುವ ಕಾಲದಲ್ಲಿ ಕಲಿಕೆ.
ಹಾಂ, ಕಲಿಕೆ, ಹೌದು ಹೌದು ಹೌದಪ್ಪ, ಹೌದು ಹೌದು ಹೌದು, ಅನೇಕರು ಅನೇಕರು ಆ ಥರದ, ಹಾಂ ಹೌದು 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 ಅನೇಕರು, ಹೌದು
ಈಗ ದಯಾನಾಯಕ್ ಇಂಥವರೆಲ್ಲ ಅಲ್ಲೇ ಹಾಗೆ ಆ ರೀತಿ ಬ್ಯಾಂಕಲ್ಲಿ ಮತ್ತೆ ಉದ್ಯೋಗಕ್ಕೆ ಸೇರಿದ. ನಿಜವಾಗಿ ಕೂಡ ನಮಗೆ ಈ ಮುಂಬೈಗೆ ಹೋದವರು ಇದ್ದಾರಲ್ಲ, ಅವರು ನಿಜವಾಗಿಯೂ ಕೂಡ ಅದು ಬರಿಗಾಲಲ್ಲಿ ಹೋದವರು.
ಹೌದು ಹೌದು ಹ್ಞೂ ಹೌದು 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 ಹ್ಞೂ ಹೌದು ಹೌದು ಹೌದು.
ಇವತ್ತು ಆ ರೀತಿ ಮತ್ತೆ ಪರಿಶ್ರಮದಲ್ಲಿ ಬೆಳೆದು ಬೆಳೆದು ಈ ರೀತಿ.
ಅದು ಅದು ನೋಡಿ, ಅಲ್ಲಿ ಆ ತರಹದಲ್ಲಿ ಆದವರಿಂದಲೇ ಅವರು ಮಾಡಿದ ಮಾಡಿದಂಥ ಒಂದು ಸಂಘ ಇದೆ, ಶ್ರೀಮದ್ ಭಾರತ ಮಂಡಳಿ ಅಂತ.
ಹ್ಞೂ ಹಾಂ
ಶ್ರೀಮದ್ ಭಾರತ ಮಂಡಳಿ, ಶ್ರೀಮದ್ ಭಾರತ ಶ್ರೀಮದ್ ಭಾರತ ಮಂಡಳಿ.
ಹೌದು
ಆ ಕಾಲದಲ್ಲಿ ಅದರಲ್ಲಿ ರಾಮಕಿರೋಡಿಯನ್ನು ಇತ್ಯಾದಿ ಹೆಸರುಗಳು ಇವೆಲ್ಲ ನಾನು ಹೋಗುವುದಕ್ಕೆ ಭಾಳ ಹಿಂದಿಂದ ನಾನು ಹೇಳ್ತಾ ಇದ್ದೇನೆ.
ಹೌದು ಹೌದು
ಆಮೇಲೆ ಇದು ಆ ಹೋರಾಟದ ಒಂದು ಭಾಗ ನೋಡಿ, ಅವರು ಅಂಥದ್ದನ್ನು ಕಟ್ಟಿಕೊಂಡ್ರು ಅಂತ ಅಲ್ಲಿ ಒಂದು ಒಂದು ಆಧ್ಯಾತ್ಮಿಕ ಹಸಿವಿಗೂ ಅದು ಉತ್ತರ ಕೊಡ್ತದೆ.
ಹೌದು ಜಾಗ ಆಯ್ತು.
ಆಧ್ಯಾತ್ಮಿಕ ಹಸಿವು ಅವರಿಗಿದ್ದಂಥ ಒಂದು ಸ್ಪಿರಿಚುವಲ್ ಒಂದು ಇದಿದೆಯಲ್ಲ, ಒಂದು ಯಾವುದೋ ಒಂದು ಅಭಿಲಾಷೆ ಇರ್ತದಲ್ಲ, ಯಾವುದೋ ನಮಗೆ ಹೊಟ್ಟೆ ತುಂಬಿದ ಮೇಲೆ ಇದೆಲ್ಲ ಬರ್ತದೆ, ಬೇರೆ ಯೋಚನೆ ಏನಲ್ಲ.
ಹೌದು ಹೌದು ಹಂಗಾರೆ ಹೌದು ಹೌದು ಹೌದು
ಹೊಟ್ಟೆಯೂ ತುಂಬಿಸಿಕೊಳ್ಬೇಕು, ಅದರ ಜೊತೆಗೆ ಈ ಸ್ಪಿರಿಚುವಲ್ ಅಂಶಕ್ಕೂ ಅನುಕೂಲ ಆಗಬೇಕು.
ಈ ರೀತಿ
ಅವ್ರೇನು ಮಾಡ್ತಾ ಇದ್ರು ಅಂತಂದರೆ, ಈ ಪುರಾಣ ವಾಚನ, ಕಾವ್ಯ ವಾಚನ, ಆಮೇಲೆ ನಮ್ಮ ಈ ಗ್ರಂಥಗಳು, ವಿಶೇಷ ಗ್ರಂಥಗಳು, ಅವುಗಳ ಬಗ್ಗೆ ಉಪನ್ಯಾಸ ಮಾಲೆ, ಶ್ರೀಮದ್ ಭಾರತ ಮಂಡಳಿ ಆ ಕಾಲದಲ್ಲಿ ಇದನ್ನೆಲ್ಲ ಏರ್ಪಾಡು ಮಾಡ್ತಾ ಇತ್ತು.
ಇದೆಲ್ಲ ಆ ಸಮಯದಲ್ಲಿ.
ಯಾರು ಇದನ್ನು ಕೇಳುವವರು ಅಂತಂದರೆ ಸಾಮಾನ್ಯ ಬಡತನದಲ್ಲಿದ್ದಂಥವರು, ತೀರಾ ತೀರಾ ಅಲ್ಪ ವೇತನಕ್ಕಾಗಿ ದುಡಿತಾ ಇದ್ದಂಥವರು. ಆದರೆ ಅವರಿಗೆ ನೀವು ಆಗ ಹೇಳಿದ ಹಾಗೆ ಆ ಸ್ಪಿರಿಚುವಲ್ ಒಂದು ಹಸಿವು, ಆಧ್ಯಾತ್ಮಿಕವಾದ ಹಸಿವು ಇದ್ದಂಥವರು ಅಂತ ಅವರನ್ನು ಪೋಷಣೆ ಮಾಡಿದಂಥದ್ದು ಶ್ರೀಮದ್ ಭಾರತ ಮಂಡಳಿ ಅಂಥದ್ದು.
ಹೌದು ಅಂಥದ್ದು.
ಇದನ್ನು ಕಟ್ಟಿದವರು ಕೂಡ ಈಗ ಸಮಾಜದ ಯಾರೋ ಬ್ರಾಹ್ಮಣ ವರ್ಗದವರಲ್ಲ ಅಥವಾ ಉನ್ನತ ವರ್ಗದವರಲ್ಲ ಅಂತ. ಇದನ್ನು ಕಟ್ಟುವಲ್ಲಿ ಕೂಡ ಆ ಬೆವರಿನ ಬೆಲೆ ತಿಳಿದವರ ಶ್ರಮ ಇತ್ತು ಅಂತ ಅದರಲ್ಲಿ ವಿಶೇಷವಾಗಿ.
ಹೌದು ಹೌದು. ಅಂದರೆ ಅವರು ಬಾಲ್ಯದಲ್ಲಿ ಕೂಡ ಇಲ್ಲಿ ಈಗ ನಮ್ಮ ಕರಾವಳಿಯಲ್ಲಿ ನೆಲೆ ನಿಂತವರು ಕೂಡ ಬಾಲ್ಯದಲ್ಲಿ ಬಡತನ ಇದ್ದರೂ ಕೂಡ ಅವರಿಗೆ ಇಲ್ಲಿ ಒಂದು ಸಾಂಸ್ಕೃತಿಕ ವಾತಾವರಣ ಇತ್ತು.
ಹ್ಞೂ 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 ಹೌದು, ಇತ್ತು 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 ಹೌದು ಹೌದು, ಅದರ ಬಗ್ಗೆ ಪ್ರತ್ಯೇಕವಾಗಿ ಹೇಳ್ತೇನೆ ನಾನು ಅನಂತರ.
ಈಗ ಯಕ್ಷಗಾನ ಸಂಘಗಳು ಕೂಡ ಅಲ್ಲಿ ತುಂಬ. ಹಾಂ ಹಾಂ ಹೌದು
ಹೀಗೆ ಈ ಬೆಳ್ಕೊಂಡು ಬಂತು. ಆಮೇಲೆ ನೋಡಿ, ಈ ಗಣೇಶೋತ್ಸವ ಆಗ್ತದೆ. ಈ ಗಣೇಶೋತ್ಸವವನ್ನು ಬಾಲಗಂಗಾಧರ ತಿಲಕರು ಪೂನಾದಲ್ಲಿ ಶುರು ಮಾಡಿದರು.
ಹೌದು
ಆ ಹಿನ್ನೆಲೆ ನಿಮಗೆ ಗೊತ್ತಿದೆ, ನಮ್ಮ ಎಲ್ಲ ಶ್ರೋತೃಗಳಿಗೆ ಗೊತ್ತಿದೆ ಅದು.
ಹೌದು ಹೌದು
ಬಹಳ ವಿಸ್ತಾರವಾದ ಒಂದು ಹಿನ್ನೆಲೆ ಇರತಕ್ಕಂಥದ್ದು. ಮುಂಬಯಿಯ ಗಣೇಶೋತ್ಸವಕ್ಕೆ ಅಲ್ಲಿ ಬಹಳ ಚೌಪಾಟಿಯ ಗಣೇಶ, ದೊಡ್ಡ ಗಣೇಶ ಬಹಳ ವಿಜೃಂಭಣೆಯಿಂದ ನಡೀತದೆ. ಅದರಲ್ಲಿಯೂ ಕೂಡ ಸಕ್ರಿಯವಾಗಿ ಕನ್ನಡಿಗರು ಭಾಗವಹಿಸ್ತಾ ಇದ್ದರು. ಆಮೇಲೆ ಹೋಳಿ ಆಚರಣೆ, ಹೋಳಿ ಹೋಳಿ ಆಚರಣೆಯಲ್ಲಿ ಆ ಬಣ್ಣ ಎರಚಿ ಯಾವುದು ಹೋಳಿ ಹಬ್ಬ, ಕಾಮದಹನ ಹೋಳಿ ಹಬ್ಬ, ಆ ಆ ಸಂದರ್ಭದ ಆಚರಣೆಯಲ್ಲಿ ಇತ ಇದರಲ್ಲಿ ಎಲ್ಲ ಈ ತುಳುವರು ಕನ್ನಡಿಗರು ಇದ್ದ ಸಕ್ರಿಯವಾಗಿ ಭಾಗವಹಿಸ್ತಾ ಇರುವುದನ್ನು ನಾನೂ ನೋಡಿದ್ದೇನೆ.
ಹೌದು ಹೌದು ಹೌದೌದು
ಈಗಲೂ ಕೂಡ ಅದು ಮುಂದುವರೆದುಕೊಂಡು ಬಂದಿದೆ. ಹಾಗೆ ನೀವು ಏಷ್ಯಾದಲ್ಲಿ ಅತ್ಯಂತ ದೊಡ್ಡ ಸ್ಲಮ್ ಏರಿಯಾ ಅಂತ ಅದನ್ನು ಹೇಳುವಂಥ ಧಾರಾವಿ, ಧಾರಾವಿ ಇದೆಯಲ್ಲ ಕೊಳಗೇರಿ, ಅದು ಏಷ್ಯಾದಲ್ಲಿ ಅತ್ಯಂತ ದೊಡ್ಡದು.
ಕೊಳಗೇರಿ
ಅಲ್ಲಿಯ ಲಕ್ಷಾಂತರ ಜನಸಂಖ್ಯೆಯಲ್ಲಿ ಜನ ನೆಲೆಸಿದ್ದಾರಲ್ಲ, ಗಣನೀಯ ಪ್ರಮಾಣದಲ್ಲಿ ಕನ್ನಡಿಗರು ಅಲ್ಲಿದ್ದಾರೆ, ಕನ್ನಡಿಗರಿದ್ದಾರೆ ಅಂತ.
ಕನ್ನಡಿಗರು.
ಅದರಲ್ಲಿ ಅನೇಕರು ಅವರು ಪಾಪ ಜೀವನ ನಿರ್ವಹಣೆಗೆ ಏನೇನೋ ಇದು ಮಾಡಿಕೊಂಡು ಅವರ ಜೀವನ ನಿರ್ವಹಣೆ ಮಾಡ್ತಾರೆ. ಅದರ ಜೊತೆಗೆ ಅಲ್ಲಿ kannada ಮಾಧ್ಯಮದ ಶಾಲೆಗಳಿಗೆ ಮಕ್ಕಳನ್ನು ಕಳುಹಿಸುವವರು ಕೂಡ ಅವರೇ ಅಂತ. ಈ kannada ಮಾಧ್ಯಮ ಶಾಲೆಗಳು ಇವತ್ತು ಜೀವಂತವಾಗಿ ಈಗಲೂ ಇದೆ ಮುಂಬೈಯಲ್ಲಿ ಅಂತಂದರೆ ವಿಶೇಷವಾಗಿ ಧಾರಾವಿಯಂಥ ಕಡೆಗಳಲ್ಲಿರುವ ಕನ್ನಡಿಗರಿಂದಾಗಿ ಅದಿದೆ. ಪ್ರತಿಷ್ಠಿತ ವರ್ಗದವರ ಮಕ್ಕಳು ಎಲ್ಲಿಗೆ ಹೋಗ್ತಾರೆ ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ.
ಹೌದು ಹೌದು ಹೌದು
ಆದರೆ ಈ ಸಾಮಾನ್ಯರಿಂದಾಗಿ kannada ಉಸಿರಾಡ್ತಾ ಇದೆ ಅಲ್ಲಿ. ಅದು ಹಾಗೆ ನೋಡಿದರೆ ಬಹುಭಾಷೆಗಳ ಒಂದು ಪ್ರದೇಶ.
ಹೌದು.
ಅಲ್ಲಿ ಗುಜರಾತಿ ಇರಬಹುದು ಅಥವಾ ಸಿ ನೆಲೆಸಿದ್ದಾರೆ, ಮಲಯಾಳಿಗಳಿದ್ದಾರೆ, ತಮಿಳರಿದ್ದಾರೆ, ತೆಲುಗರು ಸ್ವಲ್ಪ ಕಮ್ಮಿ ಇದ್ದಾರೆ, ತೆಲುಗರು ಇದ್ದಾರೆ, ಇಲ್ಲ ಅಂತಿಲ್ಲ.
ಎಲ್ಲ ರಾಜ್ಯದವರು ಬಂದು ನೆಲೆ ನಿಂತಿದ್ದಾರೆ ಇದ್ದಾರೆ
ನಮ್ಮ ದಕ್ಷಿಣ ಭಾರತದ ಭಾಷೆಗಳಲ್ಲಿ ಅಗ್ರಸ್ಥಾನ ಅಲ್ಲಿ ಕನ್ನಡಿಗರ ಇದಕ್ಕೆ ಇದೆ.
ಕನ್ನಡಿಗರು ಇದ್ದಾರೆ.
ನಮ್ಮದು ಬಿಟ್ಟರೆ ತಮಿಳರಷ್ಟೇ ಅಲ್ಲಿ ಮುಂಬೈ ಮುಂಬೈಯ ಮಟ್ಟಿಗೆ ಹೇಳಿದ್ದೆ ನಾನು.
ಹೌದು
ಆ ತರಹದ ವಾತಾವರಣ ಇದೆ. ಇದರಲ್ಲಿ ನೋಡಿ, ಇದರ ಜೊತೆ ಜೊತೆಗೆ ಅವರು ಯಕ್ಷಗಾನವನ್ನು ಬೆಳೆಸಿದರಲ್ಲಿ. ಎಷ್ಟರ ಮಟ್ಟಿಗೆ ಅಂತಂದರೆ ಅಲ್ಲಿ ಒಬ್ಬರು ಎಚ್ ಬಿ ಎಲ್ ರಾವ್ ಅಂತ ಇದ್ದರು, ಈಗ ತೀರಿ ಹೋದರು ಅವರು.
ಹೌದು, ಯಕ್ಷಗಾನ ಐತೆ.
ಅವರು ಪದವೀಧರ ಯಕ್ಷಗಾನ ಸಂಘ ಅಂತಲೇ ಮಾಡಿದರು.
ಹೌದು, ಕೃತಿಗಳು ಕೂಡ ಅಲ್ಲಿ ತುಂಬ ಪ್ರಕಟಣೆ ಆಗಿದೆ.
ಹೌದು ಹೌದು.
ಹೌದು
ಆಮೇಲೆ ಅದರ ವತಿಯಿಂದ ಪ್ರತಿ ವರ್ಷ ಅವರು ಕೃತಿಗಳನ್ನು ಪ್ರಕಟಿಸಿದರು.
ಹೌದು
ಅಲಭ್ಯವಾಗಿದ್ದ ಅನೇಕ ಯಕ್ಷಗಾನ ಪ್ರಸಂಗಗಳ ಪ್ರಕಟಣೆ ಆಯಿತು. ಈಗ ನೀವು ಯಕ್ಷಗಾನದ ಹಿನ್ನೆಲೆಯಲ್ಲಿ ಅಭ್ಯಾಸ ಮಾಡಿದ್ದೀರಿ, ನಿಮಗೆ ಆ ವಿಚಾರ ಗೊತ್ತಿದೆ.
ಹೌದು ಹೌದು
ಒಳ್ಳೊಳ್ಳೆ ಭಾಗವತರಾಗಿ ಹೋದರು, ಒಳ್ಳೊಳ್ಳೆ ಹಿಮ್ಮೇಳದವರು ಇತರರು, ಅಂದರೆ ಮದ್ದಳೆ ವಾದಕರಿರ್ಬೋದು, ಚಂಡೆಯವರಿರ್ಬೋದು, ಅವರಾಗಿ ಹೋದರು, ಒಳ್ಳೊಳ್ಳೆ ಕಲಾವಿದರಾಗಿ ಹೋಗಿದ್ದಾರೆ.
ಹೌದು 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 ಹೌದು
ಆ ಪರಂಪರೆಯನ್ನು ಈಗಲೂ ಕೂಡ ಅವರು ಬೆಳೆಸಿಕೊಂಡು ಬಂದಿದ್ದಾರೆ. ಅಲ್ಲಿ ಯಕ್ಷಗಾನಕ್ಕೆ ಅಲ್ಲಿ ಒಳ್ಳೆಯ ಪರಂಪರೆ ಇದೆ.
ಯಕ್ಷಗಾನ.
ಅದರಲ್ಲಿ ಹೆಸರಿಸಬೇಕಾದಂಥ ಒಂದು ಹೆಸರಂದರೆ ವಿದ್ವಾನ್ ರಾಮಚಂದ್ರ ಉಚ್ಚಿಲ್ ಅವರದ್ದು. ಅವ್ರೇನು ಮಾಡಿದರು ಅಂತಂದರೆ, ಈ ಕೇವಲ ಮಾತುಗಾರಿಕೆ ಪ್ರಧಾನವಾಗಿರುವುದು ಯಕ್ಷಗಾನ ಅಲ್ಲ ಅಂಥೇಳಿ ಅಂಥ ಯಕ್ಷಗಾನಕ್ಕೆ ಕಪ್ಪು ಬಾವುಟ ಹಿಡಿದು ಪ್ರತಿಭಟಿಸಿದವರು ರಾಮಚಂದ್ರ ಉಚ್ಚಿಲ್ರು ಅವರ ಬೆಂಗಾವಲರೊಂದಿಗೆ ಆ ದಿವಸಗಳಲ್ಲಿ.
ಓಹೋ,
ಅಂದರೆ ಯಕ್ಷಗಾನದಲ್ಲಿ ಹಾಂ ಸರ್ವಾಂಗ ಬೇಕು.
ಹೌದು, ಸರ್ವಾಂಗಗಳು ಇರಬೇಕು.
ಈಗ ನೀವು ಅಭ್ಯಾಸ ಮಾಡಿದ್ದೀರಲ್ಲ ಆ ಹಿನ್ನೆಲೆಯಲ್ಲಿ, ಈಗ ಆಹಾರ್ಯ ಭಾಗ ಇದೆಯಲ್ಲ, ಆಹಾರ್ಯ ಭಾಗಕ್ಕೆ ಎಷ್ಟು ಪ್ರಾಧಾನ್ಯ, ಸಂಭಾಷಣೆಗೆ ಎಷ್ಟು ಪ್ರಾಧಾನ್ಯ, ಅಭಿನಯಕ್ಕೆ ಎಷ್ಟು ಪ್ರಾಧಾನ್ಯ, ಅಷ್ಟೇ ವಾಚಿಕ ಭಾಗಕ್ಕೆ ಕೊಡಿ, ತೊಂದರೆ ಇಲ್ಲ.
ಹೌದೌದು ಹೌದು ಹೌದು, ಒಂದು ಬೆಳೆಯುವುದಲ್ಲ ಅಂತ.
ಆದ ಹಾಂ ಒಂದು ಬೆಳೆಯುವುದಲ್ಲ. ಈ ಹರಿದಾಸರ ಒಂದು ಪರಂಪರೆ ಅಂತ ಹೇಳ್ತೇವಲ್ಲ ನಾವು, ಆಫ್ the record ನಾನು ಹೇಳುವುದಿದ್ದರೆ ಅದರಲ್ಲಿ ವಾ ವಾಚಿಕ ಅಭಿನಯವೇ ಪ್ರಧಾನ ಆಯ್ತಲ್ಲ.
ಹೌದೌದು, ವಾಚಿಕ ಪ್ರಧಾನ.
ಅದು ದೊಡ್ಡ ದೊಡ್ಡ ಹೆಸರುಗಳನ್ನು ನಾನು ಹೇಳ್ಬೋದು, ನಾನು ಹೆಸರೇ ಹೇಳಬೇಕಾಗಿ ಇಲ್ಲ.
ಹೌದು ಹೌದು
ಆವಾಗ ಇವರು ಪ್ರತಿಭಟಿಸಿದರು ಅಂತ ಅದನ್ನು. ಅಂದರೆ ಈ ತರಹದಲ್ಲಿ ಆ ಒಂದು ರಂಗದ ಬೆಳವಣಿಗೆಯಲ್ಲಿ, ಯಕ್ಷಗಾನ ರಂಗದ ಬೆಳವಣಿಗೆಯಲ್ಲೂ ಕೂಡ ಮುಂಬಯಿಯ ಒಂದು ಕೊಡುಗೆ ಇರುವುದನ್ನು ನಾವು ಗಮನಿಸ್ತೇವೆ.
ಹೌದು ಹೌದೌದೌದು
ಆಮೇಲೆ ಇನ್ನೊಂದು ವಿಶೇಷ ಅಂಶವನ್ನು ನಾನು ಹೇಳಬೇಕು. kannada ನಾಟಕಗಳಿಗೆ ಸಂಬಂಧಪಟ್ಟ ಹಾಗೆ, ನಾಟಕ ರಂಗಭೂಮಿಗೆ ಸಂಬಂಧಪಟ್ಟ ಹಾಗೆ ಇದೆಯಲ್ಲ, ಅದ್ಭುತವಾದ ಕೆಲಸಗಳು ಮುಂಬೈಯಲ್ಲಿ ಆಗಿವೆ, ಹಿಂದೆ ಕೂಡ ಆಗಿವೆ, ಈಗಲೂ ಕೂಡ ಅದು ಸಕ್ರಿಯವಾಗಿದೆ.
ಹೌದು ಹೌದು. ಸದಾನಂದ ಸುವರ್ಣರು.
ಆ ಕಾಲಕ್ಕೆ ಬರ್ತೇನೆ.
ಹೌದು,
ಈಗ ನೋಡಿ, kannada ನಾಟಕಗಳ ಹಿನ್ನೆಲೆಯಲ್ಲಿ ನಾವು ಗಮನಿಸುವಂಥ ಮೊತ್ತ ಮೊದಲ ಒಂದು ನಾಟಕ ಅಂದರೆ ಇಗ್ಗಪ್ಪ ಹೆಗಡೆ ವಿವಾಹ ಪ್ರಹಸನ.
ಹಾಸನ.
ಈ ನಾಟಕ ಇಗ್ಗಪ್ಪ ಹೆಗಡೆ ವಿವಾಹ ಪ್ರಹಸನ ಎನ್ನುವ ನಾಟಕ ಮೊದಲು ಪ್ರಕಟ ಆದದ್ದು ಮುಂಬೈಯಲ್ಲಿ. ಅದನ್ನು ರಚಿಸಿದಂಥವರು ಕರ್ಕಿ ಸೂರಿ ವೆಂಕಟರಮಣ ಹೆಗಡೆ ಅಂತ ಅವರ ಹೆಸರು. ಅವರು ಇನ್ನೊಬ್ಬರು ಬೂದಿ ಮಹಾಬಲೇಶ್ವರ ಭಟ್ಟ ಎನ್ನುವರ, ಭಟ್ಟ ಅಂತಲೂ ಹೇಳ್ತಾರೆ, ಹೆಗಡೆ ಹೇಳ್ತಾರೆ. ಅವರ ಜೊತೆಗೆ ಸೇರಿಕೊಂಡು ಒಂದು ಪ್ರೆಸ್ ನಡೆಸ್ತಾ ಇದ್ದರು ಇಲ್ಲಿ ಮುಂಬೈಯಲ್ಲಿ.
ಹಾಂ ಹಾಂ, ಮುಂಬೈಯಲ್ಲಿ
ಹಾಂ, ಅವರು ಈ ನಾಟಕ ಇಗ್ಗಪ್ಪ ಹೆಗಡೆ ವಿವಾಹ ಪ್ರಹಸನ ಎನ್ನುವ ನಾಟಕ ಬರೆದರು. ಇದು ಮೊತ್ತ ಮೊದಲ ಕನ್ನಡದ ಸ್ವತಂತ್ರ ಸಾಮಾಜಿಕ ನಾಟಕ.
ನಾಟಕ.
ಸೊ ಐತಿಹಾಸಿಕವಾದ ಒಂದು ಪ್ರಾಮುಖ್ಯ ಇದೆ.
ಹೌದು, ಹೊರನಾಡಿನ.
ಅದು ಹೊರನಾಡಿನಲ್ಲಿ ಬಂದಂಥದ್ದು, ಮುಂಬೈಯಲ್ಲಿ ಬಂದದ್ದು ಬಹಳ ವಿಶೇಷವಾದ ಒಂದು ಅಂಶ.
ಇದುವರೆಗೆ ಸ್ಮೃತಿ ಧ್ವನಿ ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದಲ್ಲಿ ವಿಶ್ರಾಂತ ಪ್ರಾಧ್ಯಾಪಕರು, ಸೃಜನಾತ್ಮಕ ಸಾಹಿತಿಗಳು, ವಿಮರ್ಶಕರು ಹಾಗೂ ಸಂಶೋಧಕರಾದ ಡಾಕ್ಟರ್ ತಾಳ್ತಜೆ ವಸಂತಕುಮಾರ್ ಅವರೊಂದಿಗೆ ಡಾಕ್ಟರ್ ಯೋಗೀಶ್ ಕೈರೋಡಿ ಅವರು ನಡೆಸಿಕೊಟ್ಟ ಮಾತುಕತೆಯ ಮೂರನೇ ಭಾಗ ಆಲಿಸಿದಿರಿ. ಇದು ಇಂದಿನ ಸ್ಮೃತಿ ಧ್ವನಿ. ಮುಂದಿನ ಸ್ಮೃತಿ ಧ್ವನಿಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.